JAKAR ACADEMY.
Hello, welcome back to JAKAR ACADEMY. So S S L C ವಿದ್ಯಾರ್ಥಿಗಳೇ, ಕೇವಲ ಒಂದೇ ಒಂದು ದಿನದಲ್ಲಿ ನಿಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಪ್ರಾರಂಭವಾಗಲಿದ್ದಾವೆ. ಸೊ ಅತಿ ಹೆಚ್ಚಿಗೆ ಟೈಮ್ ಅನ್ನು ತೆಗೆದುಕೊಳ್ಳಲಾರದೆ ಒಂದಿಷ್ಟು ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸ್ ಗಳನ್ನ ಹಾಗೂ ಯಾವೆಲ್ಲ ನಿಯಮಗಳನ್ನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಈ ಬಾರಿ ಪಾಲಿಸಬೇಕು ಎನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ, ಸಂಕ್ಷಿಪ್ತವಾಗಿರುವಂತಹ ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಈ ವರ್ಷ ಕರ್ನಾಟಕದಲ್ಲಿ S S L C exam ಒನ್ಗೆ eight lakh ninety six thousand something ಸ್ಟೂಡೆಂಟ್ಗಳು appear ಆಗ್ತಾ ಇದ್ದಾರೆ. ಸೊ ಅದರಲ್ಲಿ ನೀವು ಕೂಡ ಇದ್ದೀರಾ. ಹಾಗೂ ಯಾವೆಲ್ಲ ಪಾಯಿಂಟ್ಸ್ ಗಳನ್ನ ನೆನಪಿಡಬೇಕು ಪರೀಕ್ಷೆಯ ಸೆಂಟರ್ ಅಲ್ಲಿ ಹೋದಾಗ, ಎಕ್ಸಾಮ್ ಬರೆಯುವಾಗ, ಹಾಗೂ ಏನೆಲ್ಲ ಬ್ಯಾನ್ ಅನ್ನ ಮಾಡಿದ್ದಾರೆ ಅಥವಾ ಯಾವ್ದೆಲ್ಲ ನಿಷೇಧವನ್ನ ಮಾಡಿದ್ದಾರೆ ಹಾಗೂ ಏನೆಲ್ಲ ಅಲೌ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸೊ ಈಗಾಗಲೇ ಕರ್ನಾಟಕ ಆ, ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಪರೀಕ್ಷಾ ಮಾರ್ಗಸೂಚಿಯನ್ನ ಇಪ್ಪತ್ತೇಳು ಫೆಬ್ರವರಿಗೆ ಕೂಡ ಏನ್ ಮಾಡಿದೆ, ರಿಲೀಸ್ ಅನ್ನ ಮಾಡಿದೆ. ಇದರಲ್ಲಿ ಬೇರೆ ಬೇರೆ ಹಂತದ ಅಧಿಕಾರಿಗಳ ಒಂದು ಕಾರ್ಯಗಳನ್ನ ಹಂಚಿಕೆ ಮಾಡಲಾಗಿದೆ. ಸೊ ಅದರಲ್ಲಿನೇ ಒಂದಿಷ್ಟು ಕೆಲವೊಂದಿಷ್ಟು ಪಾಯಿಂಟ್ಗಳು ಈಗಾಗಲೇ ನಿಮಗೆ ಹಾಲ್ ಟಿಕೆಟ್ ಅನ್ನ ಇವತ್ತು ಅಥವಾ ನಾಳೆಗೆ ಕೊಡ್ತಾ ಇದ್ದಾರೆ ಅಥವಾ ನಿಮ್ಮ ಕೈಗೆ ಸೇರಿದಾವೆ. ಅದರಲ್ಲಿ ಕೂಡ ಒಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಗಳಿದ್ದಾವೆ. ಸೊ ಅದೆಲ್ಲವನ್ನು ಕೂಡ ಓದ್ಕೊಳ್ಳಿ ಹಾಗೂ ಯಾವೆಲ್ಲ ಇನ್ಸ್ಟ್ರಕ್ಷನ್ ಗಳನ್ನ ಫಾಲೋ ಅಪ್ ಮಾಡ್ಬೇಕೆನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಬನ್ನಿ ತಿಳಿದುಕೊಳ್ಳೋಣ. ಎಸ್ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿಗಳಿಗೆ ಯಾವೆಲ್ಲ ನಿಯಮಗಳು ಈ ಸಲ ಇದಾವೆ ಅನ್ನೋದ್ರ ಬಗ್ಗೆ. ಸೊ ಅದಕ್ಕಿಂತ ಮುಂಚೆ ಪರೀಕ್ಷೆ ಇದಾವಂತ ಭಯವನ್ನ ಪಡಬೇಡಿ. ಸೊ ಮೊಟ್ಟ ಮೊದಲಾಗಿ ನಾನು ಕೊಟ್ಟಿದ್ದೀನಿ, ನೋ ಟೆನ್ಷನ್, ಟೆನ್ಷನ್ ಅನ್ನ ತೆಗೆದುಕೊಳ್ಳಬೇಡಿ. ಪ್ರೆಷರ್ ಅಲ್ಲಿ ಎಕ್ಸಾಮ್ ಅನ್ನ ಬರೆಯೋದಕ್ಕೆ ಹೋಗ್ಬೇಡಿ. ಕೂಲ್ ಆಗಿ ಹೋಗಿ ಅಭ್ಯಾಸವನ್ನ ಚೆನ್ನಾಗಿ ಮಾಡಿದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಕೂಲ್ ಆಗಿ ಹೋಗಿ ಚೆನ್ನಾಗಿ ಅಭ್ಯಾಸನ ಮಾಡ್ಕೊಳ್ಳಿ. ಹೈ ಪ್ರೆಷರ್ ಅನ್ನು ತೆಗೆದುಕೊಳ್ಳಬೇಡಿ. ನಿಮ್ಮ ಆರೋಗ್ಯ ಕಡೆ ಗಮನವನ್ನು ಇರಲಿ. ಅದೇ ತರನಾಗಿ ನೈಸ್ ಸ್ಲೀಪ್, ಇಲ್ಲಿನೂ ಕೂಡ ಏನ್ ಮಾಡ್ಬೇಕು ಅಂದ್ರೆ ಒಳ್ಳೆಯದಾಗಿರ್ತಕ್ಕಂಥ ನಿದ್ದೆಯನ್ನ ಪರೀಕ್ಷೆ ಮುನ್ನಾ ದಿನ ಚೆನ್ನಾಗಿರುವಂತ ನಿದ್ದೆಯನ್ನ ಮಾಡಿ, ನಿದ್ದೆಗೆಟ್ಟು ಅಭ್ಯಾಸವನ್ನ ಮಾಡಿ. ಪರೀಕ್ಷಾ ಸಮಯದಲ್ಲಿ ನಿಮಗೆ ಒಂದಿಷ್ಟು ಬೇಸರ ಅನಿಸಬಹುದು. ಸೊ ಹಾಗಾಗಿ ಐದರಿಂದ ಆರು ಗಂಟೆ ಚೆನ್ನಾಗಿ ಕಣ್ತುಂಬ ನಿದ್ದೆಯನ್ನ ಮಾಡಿ. ಪರೀಕ್ಷೆಗೆ ಹೋಗುವ ಮುಂಚೆ ಲೈಟ್ ಆಗಿ ಟಿಫನ್ ಅನ್ನ ಮಾಡ್ಕೊಳ್ಳಿ. ನಿಮ್ಮ ಪ್ಲೇಸ್ ಅಲ್ಲಿ ಏನೆಲ್ಲ ಟಿಫನ್ ಇರುತ್ತೆ ಅಥವಾ ನಿಮ್ಮ ಮನೆಯಲ್ಲಿ ಏನೆಲ್ಲ ಟಿಫನ್ ಅನ್ನ ರೆಡಿ ಮಾಡಿರ್ತಾರೆ, ಬಹಳಷ್ಟು ಹೊಟ್ಟೆ ತುಂಬ ಕೂಡ ತಿನ್ನೋದಕ್ಕೆ ಹೋಗ್ಬಿಡಿ. ಲೈಟ್ ಆಗಿ ಟಿಫನ್ ಅನ್ನ ಮಾಡಿ, ಯಾಕಂದ್ರೆ ಪರೀಕ್ಷೆಯಲ್ಲಿ ನಮಗೆ ಎನರ್ಜಿ ಬೇಕಾಗುತ್ತೆ. ಸೊ ಲೈಟ್ ಆಗಿ ಟಿಫನ್ ಅನ್ನ ಮಾಡಿ. ಹಾಗೂ ಬ್ರಿಂಗ್ your hall ticket. ನೋಡಿ, ಇದನ್ನ ಬಹಳಷ್ಟು ವಿದ್ಯಾರ್ಥಿಗಳು ಪರೀಕ್ಷೆ ಫಸ್ಟ್ ಪೇಪರ್ಗೆ ಹಲವಾರು ಜನ ವಿದ್ಯಾರ್ಥಿಗಳು ಮರೆತು ಹೋಗುವಂತ ಚಾನ್ಸಸ್ ಇದಾವೆ. ಈಗಾಗಲೇ ಕಲೆಕ್ಟ್ ಮಾಡ್ಕೊಂಡಿರುವಂತಹ ಹಾಲ್ ಟಿಕೆಟ್ ಅನ್ನ ನೆನಪಿಂದ ಒಯ್ಯಿರಿ. ಅದೇ ತರನಾಗಿ I D card ಇದ್ರೆ ಸಹಿತ I D card ಅನ್ನು ಒಯ್ಯಿರಿ. ಹಾಲ್ ಟಿಕೆಟ್ ಇರ್ಲಾರ್ದೆ ನಿಮಗೆ ಪರೀಕ್ಷೆಗೆ ಅನುಮತಿ ಯಾವತ್ತಿಗೂ ಕೂಡ ಸಿಗುವುದಿಲ್ಲ. ಸೊ ಹಾಗೆ hall ticket and I D card ಇದ್ರೆ I D card ಕೂಡ ಒಯ್ಯಿರಿ. Bring your own water bottle ಅಂತ ಕೊಟ್ಟಿದ್ದೀನಿ. ಸೊ ವಾಟರ್ ಬಾಟಲ್ ಇದ್ರೆ ಅದನ್ನ ಜೊತೆಗೆ ಒಯ್ಯಿರಿ. ಬೈ ಚಾನ್ಸ್ ಪರೀಕ್ಷೆ ಎಕ್ಸಾಮ್ ಹಾಲ್ ಅಲ್ಲಿ ನೀರಿನ ವ್ಯವಸ್ಥೆ ಇರುತ್ತೆ. ಸೊ ನೀವು ಓದಿರುವಂತ ಬಾಟಲ್ ಅನ್ನ ಬ್ಲಾಕ್ ಹೊರಗಡೆ, ಅಂದ್ರೆ ಪರೀಕ್ಷಾ ಹಾಲ್ ಹೊರಗಡೆ ಅದನ್ನ ಇಡಿ. ನಿಮ್ಗೆ ಬೇಕಾದಾಗ ಆ ನೀರನ್ನ ನೀವು ಕುಡಿತಾ ಇರಿ, ಅಥವಾ ಒಳಗಡೆ ಅಲೌ ಮಾಡಿದ್ರೆ ಅದನ್ನು ಕೂಡ ಒಳಗಡೆ ತೆಗೆದುಕೊಂಡು ಹೋಗಬಹುದು. ಜೊತೆ ಜೊತೆಗೆ ಪರೀಕ್ಷಾ ಕೇಂದ್ರಕ್ಕೆ ಸರಿಯಾಗಿ ಸರಿಯಾದ ಸಮಯಕ್ಕೆ ತಲುಪಲು ಮುನ್ನಾ ದಿನವೇ ವ್ಯವಸ್ಥೆಯನ್ನ ಮಾಡಿಕೊಳ್ಳಿ. ನೋಡಿ, ನಿಮ್ಮ ಎಕ್ಸಾಮ್ ಸೆಂಟರ್ ನೀವು ಇರುವಂತ ಪ್ಲೇಸ್ ಇಂದ ಎಷ್ಟು ದೂರ ಇದೆ, ಬೈ ಬಸ್ ಹೋಗ್ತಿರೋ ಅಥವಾ ಬೈ ಟ್ರೈನ್ ಹೋಗ್ತಿರೋ ಅಥವಾ ಬೈ ಬೈಕ್ ಇಂದ ಹೋಗ್ತಾ ಇದ್ದೀರೋ ಅಥವಾ ಪ್ರೈವೇಟ್ ವೆಹಿಕಲ್ ಮಾಡ್ಕೊಂಡಿದ್ದೀರೋ, ಸೊ ಮುನ್ನಾ ದಿನವೇ ಅದನ್ನು ಸುನಿಶ್ಚಿತವನ್ನ ಗೊಳಿಸಿಕೊಳ್ಳಿ. ಯಾಕಂದ್ರೆ ಅಲ್ಲಿ ಹೋಗೋದಕ್ಕೆ ನಮಗೆ ತಡ ಆಗಬಾರ್ದು. ಸೊ ಇಷ್ಟೆಲ್ಲ ಬೇಸಿಕ್ ಆಗಿರುವಂತಹ ಇನ್ಸ್ಟ್ರಕ್ಷನ್ ಇದಾವೆ. ಇನ್ನು ಇನ್ನೊಂದಿಷ್ಟು ಜನರಲ್ ಇನ್ಸ್ಟ್ರಕ್ಷನ್ಗಳು ಏನೇನಿದಾವೆ ಅನ್ನೋದ್ರ ಬಗ್ಗೆ ನೋಡೋಣ.
ಎಸ್, ಮೊಟ್ಟ ಮೊದಲನೇದಾಗಿ ನಾವು ನೋಡ್ಬೇಕಂದ್ರೆ ಸಮಯಕ್ಕೆ ಸರಿಯಾಗಿ ಪರೀಕ್ಷಾ ಕೇಂದ್ರಕ್ಕೆ ಆಗಮಿಸುವುದು. ನೋಡಿ, ಹತ್ತು ಗಂಟೆಗೆ ನಮ್ಮ ಪರೀಕ್ಷೆಗಳು ಪ್ರಾರಂಭ ಆಗ್ತವೆ. ಸೊ ಅದಕ್ಕಿಂತ ಇಲ್ಲಿ ಕೊಟ್ಟಿದ್ದೀನಿ, ಪರೀಕ್ಷಾ ಸಮಯಕ್ಕಿಂತ ಒಂದು ಗಂಟೆ ಮೊದಲೇ ಪರೀಕ್ಷಾ ಕೇಂದ್ರದ ಹೊರಗಡೆ ಇರಬೇಕು. ತಾವೆಲ್ಲರೂ ಬಹಳಷ್ಟು ಲೇಟ್ ಮಾಡಿ ಹೋಗೋದಕ್ಕೆ ಹೋಗ್ಬಿಡಿ. ಹತ್ತು ಗಂಟೆಗೆ ನಮ್ಮ ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದ್ವು ಅಂದ್ರೆ ಒಂಬತ್ತು ಗಂಟೆಗೆ ಅಥವಾ ಬಹಳ ಆದ್ರೆ ಒಂಬತ್ತುವರೆಗೆ ಇನ್ ಎನಿ ಕಂಡೀಷನ್ ನೀವುಗಳು ಎಕ್ಸಾಮ್ ಸೆಂಟರ್ ಹತ್ರ ಇರಲೇಬೇಕಾಗಿರುವಂತದ್ದು. ಜೊತೆ ಜೊತೆಗೆ ಪರೀಕ್ಷಾ ಕೇಂದ್ರದಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಅನ್ನ ಪರೀಕ್ಷಿಸಿಕೊಳ್ಳಿ. ಸೊ ಅಲ್ಲಿ ಸೂಚನೆ ಫಲಕವನ್ನು ಹಚ್ಚಿರ್ತಾರೆ, ನಿಮ್ಮ ರಿಜಿಸ್ಟರ್ ನಂಬರ್ ಅದೇ ಸೆಂಟರ್ ಅಲ್ಲಿ ಇದೆಯೋ ಇಲ್ಲೋ ಅನ್ನೋದನ್ನ ಪರೀಕ್ಷೆಯನ್ನ ಮಾಡ್ಕೊಳ್ಬೇಕು. ಜೊತೆ ಜೊತೆಗೆ ಪರೀಕ್ಷಾ ಕೇಂದ್ರದ ಹೊರಗಡೆ ಅಂಟಿಸಿರುವ ಪಟ್ಟಿಯಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ನಂತೆ ಹಾಗೂ ಬ್ಲಾಕ್ ಸಂಖ್ಯೆಯನ್ನು ತಿಳಿದುಕೊಳ್ಳಿ. ನೋಡಿ, ಸೂಚನಾ ಫಲಕದಲ್ಲಿ ನಿಮ್ದೆಲ್ಲ ರಿಜಿಸ್ಟ್ರೇಷನ್ ನಂಬರ್ ಹಾಗೂ ಈ ಒಂದು ನಂಬರ್ ಯಾವ ಬ್ಲಾಕ್ ನಲ್ಲಿ ಇದೆ ಅಥವಾ ಯಾವ ಒಂದು ರೂಮ್ ನಲ್ಲಿ ಇದೆ ಅನ್ನುವಂಥದ್ದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಸೊ ಮೊಟ್ಟ ಮೊದಲನೇದಾಗಿ ಪರೀಕ್ಷಾ ಕೇಂದ್ರದ ಒಳಗಡೆ ಹೋದಾಗ ಅದನ್ನ ನಾವು ಕನ್ಫರ್ಮ್ ಮಾಡ್ಕೊಳ್ಬೇಕು. ನಮ್ಮ ಹಾಲ್ ಟಿಕೆಟ್ ನಂಬರ್ ಅನ್ನು ನೋಡ್ಕೋಬೇಕು, ಜೊತೆ ಜೊತೆಗೆ ಯಾವ ಬ್ಲಾಕ್ ಅಲ್ಲಿ ಇದೆ ಅನ್ನುವಂಥದ್ದನ್ನ ಅದನ್ನ ಕನ್ಫರ್ಮೇಶನ್ ಮಾಡ್ಕೋಬೇಕು. ಹಾಗೂ ನಿಮ್ಮ ಪರೀಕ್ಷೆಗೆ ಹೋಗುವಾಗ ಬಹಳಷ್ಟು ಜನರಿಗೆ ಕರೆದುಕೊಂಡು ಹೋಗೋದಕ್ಕೆ ಹೋಗ್ಬಿಡಿ, ಯಾಕಂದ್ರೆ ಒಳಗಡೆ ಯಾರಿಗೂ ಅಲೋ ಇರೋದಿಲ್ಲ. C C T V webcasting ಇರೋದ್ರಿಂದ ಯಾರು ಕೂಡ ಅನ್ಯ ವ್ಯಕ್ತಿಗಳಿಗೆ ಒಳಗಡೆ ಪ್ರವೇಶ ಇರೋದಿಲ್ಲ. ನೀವು ಒಬ್ಬರೇ ಹೋಗಿ ಗೇಟ್ ವರೆಗೆ ನಿಮ್ಮ ಪಾಲಕರು ಪೋಷಕರು ತಂದು ನಿಮಗೆ ಬಿಟ್ಟು ಹೋಗ್ತಾರೆ. ಗೇಟ್ ಒಳಗಡೆ ನೀವು ಏನ್ ಮಾಡಿ ಅಂದ್ರೆ ಒಬ್ಬರೇ ಹೋಗಿ ಧೈರ್ಯದಿಂದ ಪರೀಕ್ಷೆಯನ್ನು ಎದುರಿಸಿ. ಜೊತೆ ಜೊತೆಗೆ ಪರೀಕ್ಷೆ ಬರೆಯಲು ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನು ತಾವುಗಳು ತೆಗೆದುಕೊಳ್ಳಬೇಕು. ಫಾರ್ ಎಕ್ಸಾಂಪಲ್ ಕಂಪಾಸ್ ಬಾಕ್ಸ್ ಬೇಕು, ಪೆನ್ ಬೇಕು, ಎರಡ್ ಸೆಟ್ ಪೆನ್ ತಗೊಳ್ಳಿ, ಪೆನ್ಸಿಲ್, ಎರೈಸರು, ತದನಂತರ ಶಾರ್ಪ್ನರು, ತದನಂತರ ಮ್ಯಾಥಮೆಟಿಕಲ್ ಏನ್ ಅಪಾರಟಸ್ ಬೇಕು, ಸೈನ್ಸ್ ಏನೆಲ್ಲ ಬೇಕು, ಸೋಷಲ್ ಸೈನ್ಸ್ ಏನೆಲ್ಲ ಬೇಕು, ಅದೆಲ್ಲವನ್ನು ಕೂಡ ಸಾಮಗ್ರಿಗಳನ್ನ ರೆಡಿ ಇಟ್ಕೊಳ್ಳಿ. ಅವೆಲ್ಲ ಸಾಮಗ್ರಿಗಳನ್ನ ನಿಮ್ಮ ಪರೀಕ್ಷಾ ಕೇಂದ್ರಕ್ಕೆ ಒಯ್ಯಿರಿ. ಎಸ್, ಮುಂದುವರೆದು ಬೆಲ್ ಟೈಮಿಂಗ್ ಏನೇನಿರುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಗಮನವನ್ನ ಕೊಡೋಣ. ಸೊ ಪರೀಕ್ಷಾ ದಿನದಂದು ಬೆಲ್ ಯಾವ ತರ ಮಾಡ್ಬೇಕು ಅನ್ನೋದು ಬೋರ್ಡ್ ಕಡೆಯಿಂದನೇ ಬಿಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಏನಾಗುತ್ತೆ, ಒಂದು ಲಾಂಗ್ ಬೆಲ್ ಆಗುತ್ತೆ. ಯಾವಾಗ ಆಗತ್ತೆ? ಒಂಬತ್ತು ನಲವತ್ತೈದಕ್ಕೆ ಏನಾಗುತ್ತೆ, ಆ ಒಂದು ಲಾಂಗ್ ಬೆಲ್ ಆಗುತ್ತೆ. ಅವಾಗ ಏನ್ ಮಾಡ್ಬೇಕು ಅಂದ್ರೆ ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿಗಳಿಗೆ ಆಸೀನರಾಗಬೇಕು. ಒಂಬತ್ತು ನಲವತ್ತೈದಕ್ಕೆ ನೀವು ಸೆಂಟರ್ ಅಲ್ಲಿ ಹೋಗಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಎಲ್ಲಿದೆಯೋ ಆ ಒಂದು ಬೆಂಚ್ ಮೇಲೆ, ಆ ಒಂದು ಡೆಸ್ಕ್ ಮೇಲೆ ನೀವು ಆ ಒಂದು ಬ್ಲಾಕ್ ಅಲ್ಲಿ ಅಥವಾ ರೂಮ್ ಅಲ್ಲಿ ಕುಳಿತುಕೊಳ್ಬೇಕು. ಎರಡನೇ ಬೆಲ್ ಆಗತ್ತೆ ಹತ್ತು ಐವತ್ತೈದಕ್ಕೆ ಪ್ರಶ್ನೆ ಪತ್ರಿಕೆಗಳು ನಿಮ್ಮ ರೂಮಿಗೆ ಬರ್ತವೆ. ಹಾಗೂ ಮೂರನೇ ಬೆಲ್ ಆಗತ್ತೆ ಹತ್ತು ಗಂಟೆಗೆ ಸರಿಯಾಗಿ ಕೊಠಡಿಯ ಮೇಲ್ವಿಚಾರಕರು ಏನ್ ಮಾಡ್ತಾರೆ, ನಿಮಗೆ ಪ್ರಶ್ನೆ ಪತ್ರಿಕೆಯನ್ನ ಸರಿಯಾಗಿ ಹತ್ತು ಗಂಟೆಗೆ ಅವರು ಕೊಡ್ತಾರೆ. ಅದರ ಜೊತೆ ಜೊತೆಗೆ ನಾಲ್ಕನೇ ಬೆಲ್ ಏನಾಗತ್ತೆ, ಹತ್ತುವರೆಗೆ ಒಂದಾಗತ್ತೆ. ಸೊ ಅವಾಗ ನಿಮಗೆ ಮ್ಯಾಕ್ಸಿಮಮ್ ಲೇಟ್ ಆದ್ರೂ ಸಹಿತ ಅರ್ಧ ಗಂಟೆ ಮಾತ್ರ ಏನಿರುತ್ತೆ ಟೈಮ್ ಇರುತ್ತೆ. ಹತ್ತುವರೆ ತನಕ ನೀವು ಸೆಂಟರ್ಗೆ ಹೋಗ್ಲೇಬೇಕು. ಬೈ ಚಾನ್ಸ್ ಹತ್ತುವರೆ ಒಳಗಡೆ ನೀವು ಹೋಗ್ಲಿಲ್ಲ ಅಂದ್ರೆ ಆ ಒಂದು ಪರೀಕ್ಷೆಗೆ ನೀವು ಅಬ್ಸೆಂಟ್ ಆಗಿ, ಸೊ ಅವಾಗ ಅಬ್ಸೆಂಟ್ ರಿಪೋರ್ಟ್ ಅನ್ನ ತೆಗೆದುಕೊಳ್ತಾರೆ. ಅರ್ಧ ಗಂಟೆಯಲ್ಲಿನೇ ನೀವು ಏನ್ ಮಾಡ್ಬೇಕು, ಬಹಳ ಆದ್ರೆ ಬೈ ಚಾನ್ಸ್ ಏನೋ ಒಂದು ಅನಿವಾರ್ಯತೆಯಿಂದ ಸ್ವಲ್ಪ ಲೇಟ್ ಆಗಿತ್ತು ಅಂದ್ರೆ ಹತ್ತುವರೆ ತನಕ ಕೂಡ ನೀವು ಎಕ್ಸಾಮ್ಗೆ ಅಲೋ ಇದೆ. ಐದನೇ ಬೆಲ್ ಆಗತ್ತೆ. ಅವಾಗ ಏನಾಗತ್ತೆ, ಪರೀಕ್ಷೆಕ್ಕಿಂತನೂ ಅರ್ಧ ಗಂಟೆ ಮುಂಚೆ ಏನ್ ಮಾಡ್ತಾರೆ, ಫಾರ್ ಎಕ್ಸಾಂಪಲ್ ಹತ್ತರಿಂದ ಪ್ರಾರಂಭವಾಗಿ ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ನಮ್ಮ ಪ್ರಥಮ ಭಾಷೆ ಪರೀಕ್ಷೆಗಳು ಮುಕ್ತಾಯ ಆಗ್ತವೆ. ಸೊ ಅದಕ್ಕಿಂತ ಒಂದು ಗಂಟೆ ಹದಿನೈದು ನಿಮಿಷಕ್ಕಿಂತನೂ ಅರ್ಧ ಗಂಟೆ ಮುಂಚೆ ಅಂದ್ರೆ ಹನ್ನೆರಡು ನಲವತ್ತೈದಕ್ಕೆ ಏನ್ ಮಾಡ್ತಾರೆ, ಒಂದು ಬೆಲ್ ಅನ್ನು ಹಾಕ್ತಾರೆ. ಅಂದ್ರೆ ಇನ್ನೂ ಅರ್ಧ ಗಂಟೆ ಪರೀಕ್ಷೆ ಉಳಿದಿದೆ ಅನ್ನುವಂಥದ್ದು. ಆರನೇ ಬೆಲ್ ಆಗತ್ತೆ ಅಂತಿಮ ಐದು ನಿಮಿಷ ಮುಂಚಿತವಾಗಿ. ಸೊ ವಾರ್ನಿಂಗ್ ಬೆಲ್ ಅಂತ ಕರಿತೀವಿ. ಲಾಸ್ಟ್ ಒಂದು ಹದಿನೈದಕ್ಕೆ ಏನಾಗ್ತಿರುತ್ತೆ, ಆ, ನಿಮ್ಮ ಪರೀಕ್ಷೆ ಮುಗಿತಿರತ್ತೆ. ಸೊ ಅವಾಗ ಐದು ನಿಮಿಷಗಳ ಮುಂಚಿತವಾಗಿ ಒಂದು ವಾರ್ನಿಂಗ್ ಬೆಲ್ ಅನ್ನು ಕೊಡ್ತಾರೆ. ಅವಾಗ ನೀವು ಪೇಪರ್ ಅನ್ನು ಟೈ ಮಾಡ್ಬೇಕು. ತದನಂತರ ಪೇಪರ್ ಅನ್ನ ಸೂಪರ್ವೈಸರ್ಗೆ ರಿಟರ್ನ್ ಕೊಡ್ಲಿಕ್ಕೆ ರೆಡಿ ಇರಬೇಕು. ಸೊ ಅಂತಿಮವಾಗಿ ಒಂದು ಲಾಂಗ್ ಬೆಲ್ ಆಗತ್ತೆ. ಅವಾಗ ನಿಮ್ಮ ನಿಮ್ಮ ಉತ್ತರ ಪತ್ರಿಕೆಗಳನ್ನು ನಿಮ್ಮ ತರಗತಿಯ ಕೊಠಡಿಯ ಮೇಲ್ವಿಚಾರಕರಿಗೆ ಅಂದ್ರೆ ರೂಮ್ ಸೂಪರ್ವೈಸರ್ಸ್ಗೆ ಅದನ್ನ ರಿಟರ್ನ್ ಮಾಡಿ ನೀವು ಅಲ್ಲಿಂದ ಹೊರಗಡೆ ಬರ್ಬೋದು. ಸೊ ಇದು ಆಗಿತ್ತು ಬೆಲ್ ಟೈಮಿಂಗ್ಸ್.
ಇನ್ನು ಏನೆಲ್ಲ ನಿಷೇಧಿಸಲಾಗಿದೆ, ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು. ಫಸ್ಟ್ ಆಫ್ ಆಲ್ ನೋಡ್ಬೇಕಂದ್ರೆ ಮೊಬೈಲ್ ಫೋನ್ ಅನ್ನ ನಿಷೇಧಿಸಲಾಗಿದೆ. ಮೊಬೈಲ್ ಫೋನ್ ಒಟ್ಟಿಗೆ ತೆಗೆದುಕೊಂಡು ಹೋಗೋದಕ್ಕೆ ಹೋಗ್ಬೇಡಿ. Mobile phone totally not allowed. So ಅದನ್ನ ನೀವು ಹಲವಾರು ಜನ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ತೆಗೆದುಕೊಂಡು ಬರ್ತಾರೆ, ಅಲ್ಲಿ ಸೂಪರ್ವೈಸರ್ ಕೊಡ್ತಾ ಇರ್ತಾರೆ, ಸರ್ ನನ್ನ ಹತ್ರ ಮೊಬೈಲ್ ಇದೆ ಅಂತ ಹೇಳಿ. ಸೊ ನಿಮ್ಮ ಮೊಬೈಲ್ ಕಳೆದುಕೊಂಡ್ರೆ, ಸೊ ಅದಕ್ಕಾಗಿ ನಿಮ್ಮ ಮೊಬೈಲ್ ಅನ್ನ ನಿಮ್ಮ ಮನೆಯಲ್ಲಿನೇ ಇಟ್ಟು ಬರಿ, ಅಥವಾ ನಿಮ್ಮ ಪೇರೆಂಟ್ಸ್ ಯಾರು ಹೊರಗಡೆ ಬಂದಿರ್ತಾರೆ ಅವ್ರ ಹತ್ರ ಅದನ್ನ ಕೊಟ್ಬರಿ. Totally mobile not allowed, mobile ಅನ್ನ ನಿಷೇಧಿಸಲಾಗಿದೆ. ಎರಡನೇದಾಗಿ ಸ್ಮಾರ್ಟ್ ಮತ್ತು ಡಿಜಿಟಲ್ ವಾಚ್ ಗಳನ್ನ ನಿಷೇಧವನ್ನ ಮಾಡಿದ್ದಾರೆ. ಸ್ಮಾರ್ಟ್ ಹಾಗೂ ಡಿಜಿಟಲ್ ವಾಚ್ ಗಳನ್ನ, ಸ್ಮಾರ್ಟ್ ಹಾಗೂ ಡಿಜಿಟಲ್ ವಾಚ್, ಅನಲಾಗ್ ಮುಳ್ಳಿನ ಒಂದು ಕೈ ಗಡಿಯಾರ ಇದ್ರೆ ನಡೀತದೆ, ಆದ್ರೆ ಸ್ಮಾರ್ಟ್ ಹಾಗೂ ಡಿಜಿಟಲ್ ವಾಚ್ಗಳಿದ್ದರೆ ಅದು ಈ ಒಂದು ಪರೀಕ್ಷೆಗೆ ನಿಷೇಧವನ್ನ ಮಾಡಲಾಗಿದೆ. ನಕಲು ಚೀಟಿಯನ್ನ ನಿಷೇಧ ಮಾಡಿದ್ದಾರೆ. ಏನಾದ್ರೂ ಕಾಪಿ ಚೀಟಿ ಅದು ತೆಗೆದುಕೊಂಡು ಹೋಗ್ತಾ ಇದ್ರೆ ದಯವಿಟ್ಟು ಅದನ್ನು ತೆಗೆದುಕೊಂಡು ಹೋಗಬೇಡಿ, ಯಾಕಂದ್ರೆ ವೆಬ್ ಕಾಸ್ಟಿಂಗ್ ಇರೋದ್ರಿಂದ ಯಾವುದಕ್ಕೆ ಆಸ್ಪದ ಕೂಡ ಇಲ್ಲ. ಎಕ್ಸಾಮ್ಸ್ ಗಳು ಫೇರ್ ಆಗಿ ನಡೀತವೆ, ಎಕ್ಸಾಮ್ಸ್ ಗಳು ಅತ್ಯಂತ ಪಾರದರ್ಶಕವಾಗಿ ನಡೆಯೋದ್ರಿಂದ ಯಾವುದೇ ತರನಾಗಿರ್ತಕ್ಕಂಥ ನಿಮ್ಮ ಭವಿಷ್ಯವನ್ನ ನೀವು ಹಾಳು ಮಾಡ್ಕೋಬೇಡಿ. ಸೊ ಅದಕ್ಕಾಗಿ ಯಾವುದೇ ತರನಾಗಿರ್ತಕ್ಕಂಥ ಚೀಟಿಗಳನ್ನ, ನಕಲಿ ಚೀಟಿಗಳನ್ನ ಆ ಒಂದು ದುಸ್ಸಾಹಸಕ್ಕೆ ದಯವಿಟ್ಟು ಅದನ್ನ ಕೈ ಹಾಕಬೇಡಿ. ಜೊತೆ ಜೊತೆಗೆ ಕ್ಯಾಲ್ಕುಲೇಟರ್ ಕೂಡ ನಿಷೇಧವನ್ನ ಮಾಡಿದ್ದಾರೆ. ಯಾವುದೇ ತರನಾಗಿರ್ತಕ್ಕಂಥ ಕ್ಯಾಲ್ಕುಲೇಟರ್ ಕೂಡ ನಾವು ಬಳಸುವಂತಿಲ್ಲ ಪರೀಕ್ಷೆಯನ್ನ ಬರೆಯುವಾಗ. ಎಸ್, ಇನ್ ಆನ್ಸರ್ ಶೀಟ್ಸ್ ಗಳತ್ತ ಬರೋದಾದ್ರೆ ಗಣಿತ ವಿಷಯಕ್ಕೆ ನಮಗೆ ಮೂವತ್ತಾರು ಪುಟಗಳು ಇರುವಂತ ಒಂದು ಆನ್ಸರ್ ಬುಕ್ಲೆಟ್ ಅನ್ನು ಕೊಡ್ತಾರೆ, ಹಾಗೂ ಉಳಿದ ವಿಷಯಗಳಿಗೆ ಇಪ್ಪತ್ನಾಲ್ಕು ಪುಟಗಳು ಒಂದು ಬುಕ್ಲೆಟ್ ಅಲ್ಲಿ ಇರ್ತವೆ, ಒಂದು ಬುಕ್ಲೆಟ್ ಅಲ್ಲಿ ಇರ್ತವೆ. ಸೊ ಸರ್ ಒಂದು ಪ್ರಶ್ನೆ ಇದೆ, ಇಲ್ಲಿ ಎಲ್ಲರೂ ಮನಸ್ಸಿನಲ್ಲಿನೂ ಕೂಡ ಒಂದು ಪ್ರಶ್ನೆಯನ್ನು ಮೂಡ್ತಾ ಇದೆ, ಸಪ್ಲಿಮೆಂಟ್ ಅನ್ನ ಕೊಡ್ತಾರೆ ಅಂತ ಹೇಳಿ. ಸೊ ಮೂವತ್ತಾರು ಪುರವಣಿಗಳೇನಿದಾವೆ ನಿಮ್ಮ ಮ್ಯಾಥ್ಸ್ ಪೇಪರ್ಗೆ ಸಾಕಾಗ್ತವೆ, ಹಾಗೂ ಇಪ್ಪತ್ನಾಲ್ಕು ಪುರವಣಿಗಳು ಅಥವಾ ಪುಟಗಳೇನಿದಾವೆ ಮಿಕ್ಕಿದ ಎಲ್ಲ ವಿಷಯಗಳಿಗೆ ಸಾಕಾಗ್ತವೆ. ಬೈ ಚಾನ್ಸ್ ಇನ್ನೂ ನೀವು ಬರಿಬೇಕಂದ್ರೂ ಕೂಡ ನಿಮಗೆ ಎಕ್ಸ್ಟ್ರಾ ಸಪ್ಲಿಮೆಂಟ್ ಅನ್ನ ಕೊಡ್ತಾರೆ, ಅದನ್ನ ನೀವು ಉತ್ತರ ಪತ್ರಿಕೆಯಲ್ಲಿ ಮೆನ್ಷನ್ ಮಾಡ್ಬೇಕಾಗಿರುವಂತದ್ದು. ಆದ್ರೆ ಕೊಟ್ಟಿರುವಂತ ಬುಕ್ಲೆಟ್ ಕೂಡ ಸಫಿಸಿಯೆಂಟ್ ಆಗತ್ತೆ, ಅಷ್ಟು ನಮಗೆ ಸಾಕಾಗತ್ತೆ. ತದನಂತರ ತಪ್ಪದೆ ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಮೇಲ್ವಿಚಾರಕರ ಸಹಿಯನ್ನ ಪರಿಶೀಲಿಸಿಕೊಳ್ಳಿ. ನೋಡಿ, ನಿಮ್ಮ ಆನ್ಸರ್ ಬುಕ್ಲೆಟ್ ಅಲ್ಲಿ ಏನ್ ಮಾಡಿರ್ತಾರೆ, ಸೂಪರ್ವೈಸರ್ ಸೈನ್ ಇರುತ್ತೆ. ಮುಂದೆ ನಾವು ನೋಡ್ತಾ ಹೋಗೋಣ, ಅದನ್ನು ಕೂಡ ಒಂದು ಮಾಡೆಲ್ ರೂಪದಲ್ಲಿ ನಾನು ತೋರಿಸ್ತಾ ಇದ್ದೀನಿ ಮುಂದ್ಗಡೆ. ಸೊ ಅಲ್ಲಿ ನಿಮ್ಮ ಸೂಪರ್ವೈಸರ್ ಸೈನ್, ನಿಮ್ಮ ರೂಮಲ್ಲಿ ಯಾರು ಸೂಪರ್ವಿಷನ್ ಮಾಡ್ತಾ ಇದ್ದಾರೆ, ಯಾರು ಕೊಠಡಿ ಮೇಲ್ವಿಚಾರಕರಿದ್ದಾರೆ, ಅವರ ಸಹಿ ಕಂಪಲ್ಸರಿ ಆಗಿರುವಂತದ್ದು. ಒಂದು ವೇಳೆ ನಿಮ್ಮ ಪೇಪರ್ ಅಲ್ಲಿ, ನಿಮ್ಮ ಆನ್ಸರ್ ಬುಕ್ಲೆಟ್ ಅಲ್ಲಿ ಕೊಠಡಿ ಮೇಲ್ವಿಚಾರಕರ ಸಹಿ ಇರ್ಲಿಲ್ಲ ಅಂದ್ರೆ ಆ ಒಂದು ಪೇಪರ್ ಅನ್ನ ಇವ್ಯಾಲ್ಯೂಯೇಷನ್ ಮಾಡೋದಿಲ್ಲ. ಸೊ ಹಾಗಾಗಿ ನಮ್ಮ ರಿಸಲ್ಟ್ ಬರೋದಿಲ್ಲ. ಸೊ ಅದಕ್ಕಾಗಿ ನೀವೊಂದ್ಸಲ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕು. ಜೊತೆ ಜೊತೆಗೆ ಇನ್ನೂ ವಿದ್ಯಾರ್ಥಿಗಳಾದವರು ಎಲ್ಲೆಲ್ಲಿ ಸಹಿ ಮಾಡ್ಬೇಕು ಅಂದ್ರೆ ಅಭ್ಯರ್ಥಿಗಳು ಸಿ ಎನ್ ಆರ್ ನಲ್ಲಿ ಸಹಿ ಮಾಡುವುದು ಕಡ್ಡಾಯ. ಸಿ ಎನ್ ಆರ್ ಅಂತ ಹಾಲ್ ಟಿಕೆಟ್ ಅಲ್ಲಿನೇ ಇರುವಂತದ್ದೇ ಡೀಟೇಲ್ಸ್ ಕೂಡ ಆ ಒಂದು ಸೂಪರ್ವೈಸರ್ ಕಡೆನೂ ಕೂಡ ಇರುತ್ತೆ. ಅಲ್ಲಿನೂ ಅದರಲ್ಲಿನೂ ಕೂಡ ನಿಮ್ಮ ಆನ್ಸರ್ ಬುಕ್ಲೆಟ್ ಅನ್ನ ಬರ್ಕೊಂಡು ಅದರ ಮುಂದೆ ಸಹಿಯನ್ನು ಮಾಡೋದಕ್ಕೆ ಹೇಳ್ತಾರೆ. ಸೊ ಅಲ್ಲಿ ಅದನ್ನ ಕರೆಕ್ಟ್ ಆಗಿ ನೀವು ಸಹಿಯನ್ನು ಮಾಡಿ. ಇನ್ನೊಂದು ಎಲ್ಲಿ ಸಹಿ ಮಾಡ್ಬೇಕಂದ್ರೆ ಉತ್ತರ ಪತ್ರಿಕೆಯ ತಖ್ತಿಯಲ್ಲಿ ಸಹಿ ಮಾಡುವುದು ಕಡ್ಡಾಯವಾಗಿರುತ್ತೆ. ಇನ್ನೊಂದು ಶೀಟ್ ಇರುತ್ತೆ, ಅಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಬರ್ದಿರ್ತಾರೆ, ಅಂದ್ರೆ ಹಾಲ್ ಟಿಕೆಟ್ ನಂಬರ್ ಅನ್ನ ಬರ್ದಿರ್ತಾರೆ, ಮುಂದೆ ಆನ್ಸರ್ ಬುಕ್ಲೆಟ್ ಅನ್ನ ಬರ್ದಿರ್ತಾರೆ, ಹಾಗೂ ಆನ್ಸರ್ ಬುಕ್ಲೆಟ್ ತಖ್ತೆಯಲ್ಲಿ ಅಲ್ಲಿ ನಿಮಗೆ ಒಂದು ಸಹಿಯನ್ನು ಇರುತ್ತೆ. ತದನಂತರ ರಿಟರ್ನ್ ಆಗಿ ತೆಗೆದುಕೊಳ್ಳುವಾಗಲೂ ಕೂಡ ಅಲ್ಲಿ ಒಂದು ಸಹಿ ಇರುತ್ತೆ. ಸೊ ಇಷ್ಟು ಸಹಿಗಳು ವಿದ್ಯಾರ್ಥಿಗಳು ನಿಮ್ಮ ಹತ್ರ ಇರ್ತವೆ, ನೀವು ಅದನ್ನ ಮಾಡಲೇಬೇಕಾಗಿರುವಂತದ್ದು ಕಡ್ಡಾಯವಾಗಿ ಅದನ್ನ ಸಹಿಗಳನ್ನ ಮಾಡ್ತಾ ಇರಿ. Yes, the most important most important ಏನು ಅಂದ್ರೆ ಈಗಿರುವ ಮಾಧ್ಯಮವಾರು ವಿಷಯವಾರು ಪ್ರಶ್ನೆ ಪತ್ರಿಕೆ ಬಂದಿದೆಯೇ ಎನ್ನೋದನ್ನ ಪರೀಕ್ಷೆಯನ್ನ ಮಾಡ್ಕೊಳ್ಬೇಕು. ಯಾಕಂದ್ರೆ ಬಹಳಷ್ಟು ಮೀಡಿಯಂ ವಿದ್ಯಾರ್ಥಿಗಳು ನಮ್ಮ ಬ್ಲಾಕ್ ಅಲ್ಲಿ ಇರ್ತಾರೆ. ಕನ್ನಡ ಮಾಧ್ಯಮದವರು ಇರ್ತಾರೆ, ಇಂಗ್ಲಿಷ್ ಮಾಧ್ಯಮದವರು ಇರ್ತಾರೆ, ಉರ್ದು ಮಾಧ್ಯಮದವರು ಇರ್ತಾರೆ, ಮರಾಠಿ ಮಾಧ್ಯಮದವರು ಇರ್ತಾರೆ, ತಮಿಳು, ತೆಲುಗು ಹಲವಾರು ಮಾಧ್ಯಮಗಳು ಉಂಟು ನಮ್ಮ ಕರ್ನಾಟಕದಲ್ಲಿ. ಸೊ ಹಾಗಾಗಿ ನೀವು ಕನ್ನಡ ಮಾಧ್ಯಮದವರಾಗಿದ್ರೆ ಕನ್ನಡ ಮಾಧ್ಯಮದ ಪ್ರಶ್ನೆ ಪತ್ರಿಕೆ ಬಂದಿದೆ. ತದನಂತರ ವಿಷಯವನ್ನು ಕೂಡ ಪರೀಕ್ಷಿಸಿಕೊಳ್ಳಬೇಕು. ಸೆಕೆಂಡ್ ಲ್ಯಾಂಗ್ವೇಜ್ ಯಾವ್ದಿದೆ, ಥರ್ಡ್ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗೋದು ಎಲ್ಲಿ ಅಂದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಅಂಡ್ ಥರ್ಡ್ ಲ್ಯಾಂಗ್ವೇಜ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಹಲವಾರು ಮೀಡಿಯಂ ವಿದ್ಯಾರ್ಥಿಗಳು ಇರೋದ್ರಿಂದ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಆಗಬಹುದು ಕ್ವಶನ್ ಪೇಪರ್ ಡಿಸ್ಟ್ರಿಬ್ಯೂಷನ್ ಮಾಡುವಾಗ. ಸೊ ನೀವು ಅದನ್ನ ಒಂದ್ಸಲ ಪರೀಕ್ಷೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಮಾಧ್ಯಮ ಕರೆಕ್ಟ್ ಇದೆಯೇ, ನಿಮ್ಮ ವಿಷಯ ಕರೆಕ್ಟ್ ಇದೆಯಲ್ಲ ಅನ್ನೋದನ್ನ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ತದನಂತರ ಪ್ರಶ್ನೆ ಪತ್ರಿಕೆ ವರ್ಷನ್ ಏನೇ ಅದನ್ನ ಪರೀಕ್ಷೆಯನ್ನ ಮಾಡ್ಕೊಳ್ಬೇಕು. ಯಾಕಂದ್ರೆ A version, B version, B one version ಎನ್ನುವಂಥದ್ದನ್ನು ಕೂಡ ಪರೀಕ್ಷಾ ಕ್ವಶನ್ ಪೇಪರ್ ವರ್ಷನ್ ಗಳಿರ್ತವೆ. ಸೊ ಹಾಗಾಗಿ ಮ್ಯಾಕ್ಸಿಮಮ್ ಆಗಿ ಫ್ರೆಶರ್ಸ್ ಇದ್ರಿ ಅಂದ್ರೆ ನಿಮಗೆ ಎ ವರ್ಷನ್ ಅನ್ನು ಕೊಡಲಾಗುತ್ತೆ. ರಿಪೀಟರ್ಸ್ ಗಳಿದ್ರೆ ಅವರಿಗೆ ಬೇರೆ ಬೇರೆ ವರ್ಷನ್ ಗಳಿದ್ದಾವೆ. ಇಲ್ಲಿ ನೀವು ಕಾಣಬಹುದು. ಪ್ರಥಮ ಭಾಷೆ ಕನ್ನಡಕ್ಕೆ ಆರ್ ಎಫ್ ಅಂದ್ರೆ ರೆಗ್ಯುಲರ್ ಫ್ರೆಶರ್ ಅಂಡ್ ಪ್ರೈವೇಟ್ ಬಾಹ್ಯ ಅಭ್ಯರ್ಥಿಗಳು ಕೂಡ ಕೂತಿದ್ರು ಅಂದ್ರೆ ಅವರಿಗೆ ಎ ವರ್ಷನ್ ಇರುತ್ತೆ. ತದನಂತರ ರಿಪೀಟರ್ಸ್ ಗಳಿದ್ರೆ ಅವರಿಗೆ ಬಿ ವರ್ಷನ್ ಇರುತ್ತೆ. ಹೀಗೆ ಬೇರೆ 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 ವರ್ಷನ್ಗಳು ಇಲ್ಲಿ ನೀವು ಕಾಣಬಹುದು. ನಿಮ್ಮ ಹಾಲ್ ಟಿಕೆಟ್ ಅಲ್ಲಿ ಈ ಒಂದು ವರ್ಷನ್ ಅನ್ನ ಮೆನ್ಷನ್ ಮಾಡಿರ್ತಾರೆ. ಅದನ್ನ ನಾವು ಮುಂದೆ ನೋಡ್ತಾ ಹೋಗೋಣ, ಎಲ್ಲಿರುತ್ತೆ ಆ ವರ್ಷನ್ ಎನ್ನುವಂಥದ್ದು. ಸೊ ಬನ್ನಿ ಅದನ್ನ ತಿಳ್ಕೊಳ್ಳೋಣ. ಎಸ್, ಇಲ್ಲೊಂದು ಮಾಡೆಲ್ ಏನಿದೆ, ಒಂದು ಹಾಲ್ ಟಿಕೆಟ್ ಅನ್ನ ತೆಗೆದುಕೊಂಡಿದ್ದೀನಿ, ಈ ವರ್ಷದ ಇದೆ. ಸೊ ಇಲ್ಲೆಲ್ಲ ನಿಮ್ದು ಏನಿರುತ್ತೆ, ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ, ತದನಂತರ ನಿಮ್ಮ ಶಾಲಾ ಡಯಸ್ ಸಂಖ್ಯೆ ಇರುತ್ತೆ, ಎಸ್ ಟಿ ಎಸ್ ಸಂಖ್ಯೆಯನ್ನು ಕೂಡ ಇರುತ್ತೆ, ಇಲ್ಲಿ ನಿಮ್ಮ ಭಾವಚಿತ್ರ ಇರುತ್ತೆ, ನಾನು ಅದನ್ನ ಬ್ಲರ್ ಮಾಡಿದ್ದೀನಿ. ಇಲ್ಲಿ ನಿಮ್ಮ ಕೇಂದ್ರದ ವಿಳಾಸ ಇರುತ್ತೆ, ಶಾಲಾ ವಿಳಾಸ ಇರುತ್ತೆ, ತದನಂತರ ಅಭ್ಯರ್ಥಿ ಎಲ್ಲ ಡೀಟೇಲ್ಸ್ ಗಳಿರ್ತವೆ. ಇಲ್ಲಿ ನಿಮಗೆ ಏನ್ ಕಾಣ್ತಾ ಇದೆ ಮಕ್ಕಳೇ, version of question paper. So ಇಲ್ಲಿ ಎಲ್ಲವೂ ಕೂಡ ಎ ಎ ಅಂತ ಇದಾವೆ. ಏಕೆ ಎ ಅಂತ ಇದಾವೆ? ಫ್ರೆಶರ್ಸ್ ಇದ್ರೆ ಅಂದ್ರೆ ಇದೇ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಫೇಸ್ ಮಾಡ್ತಾ ಇದ್ದೀರಿ, ಫ್ರೆಶರ್ ಆಗಿದ್ದೀರಾ ಅಂದ್ರೆ ನಿಮಗೆ ಎಲ್ಲವನ್ನೂ ಕೂಡ ಇಲ್ಲಿ ಎ ವರ್ಷನ್ ಅಲ್ಲಿ ಇರುತ್ತೆ. ತದನಂತರ ಇಲ್ಲಿ ನಿಮಗೆ ಸಮಯವನ್ನು ಕೊಡಲಾಗಿರುತ್ತೆ. ಇಲ್ಲಿ ಸೂಪರ್ವೈಸರ್ ಸಹಿಯನ್ನ ಮಾಡ್ತಾರೆ, ಅದನ್ನ ತಪ್ಪದೆ ನೀವು ಕೂಡ ಮಾಡ್ಕೊಳ್ಳಿ. ಜೊತೆ ಜೊತೆಗೆ ಇಲ್ಲಿ ಸಬ್ಜೆಕ್ಟ್ ಗಳು ಇದಾವೆ. ಸಬ್ಜೆಕ್ಟ್ ಹಿಂದ್ಗಡೆ ನೀವು ಇಲ್ಲಿ ನೋಡೋದಾದ್ರೆ ಇಲ್ಲಿ ಒಂದು ನಂಬರ್ ಅನ್ನು ಕೊಟ್ಟಿದ್ದಾರೆ. ಸೊ ಅದು ಏನಾಗುತ್ತೆ ಅಂದ್ರೆ ಸಬ್ಜೆಕ್ಟ್ ಕೋಡ್ ಆಗಿ ಇರುತ್ತೆ, ವಿಷಯ ಸಂಕೇತ ಅಂತ ಕರಿತೀವಿ, ಅದನ್ನು ಕೂಡ ಮೆನ್ಷನ್ ಮಾಡಬೇಕಾಗಿರುವಂತದ್ದು ಇರ್ತದೆ. ಸೊ ಇದೆಲ್ಲವೂ ಕೂಡ ನಿಮ್ಮ ಹಾಲ್ ಟಿಕೆಟ್ಗೆ ಸಂಬಂಧಿಸಿದಂತೆ. ಇಲ್ಲಿ ನಿಮ್ಮ ಮುಖ್ಯವಾಗಿ ಕ್ವಶನ್ ಪೇಪರ್ ವರ್ಷನ್ ಅನ್ನ ನಾನು ಆವಾಗಲಿಂದ ಹೇಳಿದಲ್ಲ, ಕ್ವಶನ್ ಪೇಪರ್ ವರ್ಷನ್ ಅನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ. ಬೈ ಚಾನ್ಸ್ ನೀವು ರಿಪೀಟರ್ಸ್ ಇದ್ರೆ ನಿಮಗೆ ಬೇರೆ ವರ್ಷನ್ ಕ್ವಶನ್ ಪೇಪರ್ ಇರುತ್ತೆ. ಸೊ ಈ ವರ್ಷನೇ S S L C fresh ಆಗಿ ಯಾರು ಅಟೆಂಡ್ ಆಗ್ತಾ ಇದ್ದಾರೆ ಅವರಿಗೆ ಆಲ್ಮೋಸ್ಟ್ ಎ ವರ್ಷನ್ ಕೂಡ ಇರುತ್ತೆ. ಒಂದಿಷ್ಟು ಇರ್ತಾರೆ, ಸೂಪರ್ವೈಸರ್ ಅದನ್ನು ನೋಡಿ ಕೊಡ್ತಿರ್ತಾರೆ. ಬೈ ಚಾನ್ಸ್ ಏನೋ ಮಿಸ್ ಆಗಿ ಬರ್ಬೋದು. ಸೊ ಹಾಗಾಗಿ ವರ್ಷನ್ ಅನ್ನು ಕೂಡ ಒಂದ್ಸಲ ಕ್ರಾಸ್ ವೆರಿಫೈ ಅನ್ನ ವಿದ್ಯಾರ್ಥಿಗಳು ನೀವು ಮಾಡ್ಕೊಳ್ಳಿ. ಎಸ್, ಇಲ್ಲಿ ಒಂದು ಆನ್ಸರ್ ಬುಕ್ಲೆಟ್ ಇದೆ, ಮಾಡೆಲ್ ಆಗಿರುವಂತದ್ದು. ಸೊ ಇಲ್ಲಿ ನಿಮ್ಗೆ ಇದೇನಪ್ಪಾ ಅಂತಂದ್ರೆ ಆನ್ಸರ್ ಬುಕ್ಲೆಟ್ ನಂಬರ್. ಸೊ ಅದನ್ನ ನೀವು ಎಲ್ಲಿ ಮೆನ್ಷನ್ ಮಾಡಬೇಕು, ನಿಮ್ಮ ಸಿ ಎನ್ ಆರ್ ಅಲ್ಲಿ ಮೆನ್ಷನ್ ಮಾಡ್ಬೇಕಾಗಿರುತ್ತೆ. ಹಾಗೂ ಆ ಉತ್ತರ ಪತ್ರಿಕೆಯ ತಖ್ತೆಯಲ್ಲಿನೂ ಕೂಡ ಇದನ್ನ ಮೆನ್ಷನ್ ಮಾಡ್ತಾರೆ ಸೂಪರ್ವೈಸರ್ ಆದವರು. ಇಲ್ಲಿ ಮಾಧ್ಯಮ ಅಂತ ಇರುತ್ತೆ, ಮಾಧ್ಯಮದಲ್ಲಿ ಕನ್ನಡ ಮಾಧ್ಯಮ ಇದ್ರೆ ಕನ್ನಡ ಮಾಧ್ಯಮ ಅಂತ ಬರೀರಿ, ಇಂಗ್ಲಿಷ್ ಮಾಧ್ಯಮ ಇದ್ರೆ ಇಂಗ್ಲಿಷ್ ಮಾಧ್ಯಮ ಅಂತ ಬರೀರಿ, ಹಾಗೂ ಉರ್ದು ಮಾಧ್ಯಮಗಳಿದ್ರೆ ಉರ್ದು ಮಾಧ್ಯಮ ಅಂತ ಬರೀರಿ. ಇಲ್ಲಿ ನೋಡಿ ಸಬ್ಜೆಕ್ಟ್ ಕೋಡ್ ಅಂತ ಕೊಟ್ಟಿದ್ದಾರೆ. ಇವಾಗಲೇ ನಾನು ನಿಮಗೆ ತೋರಿಸಿದೆ ಸಬ್ಜೆಕ್ಟ್ ಕೋಡ್ ಎಲ್ಲಿ ಇರುತ್ತೆ, ನಿಮ್ಮ ಹಾಲ್ ಟಿಕೆಟ್ ಅಲ್ಲಿ ಆ, ವಿಷಯದ ಹಿಂದ್ಗಡೆ ಸಬ್ಜೆಕ್ಟ್ ಕೋಡ್ ಅನ್ನು ಕೊಟ್ಟಿರ್ತಾರೆ. ಆ ಒಂದು ಸಬ್ಜೆಕ್ಟ್ ಕೋಡ್ ಅನ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ತದನಂತರ ಇಲ್ಲಿ ನೋಡಿ ರಿಜಿಸ್ಟ್ರೇಷನ್ ಆರ್ ನೋಂದಣಿ ಸಂಖ್ಯೆ ಅಂತ ಇದೆ. ಸೊ ಅದನ್ನ ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡ್ತಾ ನೀವು ಬರೀ. ಫಾರ್ ಎಕ್ಸಾಂಪಲ್ ಟ್ವೆಂಟಿ ಟ್ವೆಂಟಿ ಫೋರ್ ಇಲ್ಲಿ ಬಾಕ್ಸ್ ಬಾಕ್ಸ್ ಇರುತ್ತೆ, ಎಕ್ಸ್ ಎಕ್ಸ್ ಫಾರ್ ಎಕ್ಸಾಂಪಲ್ ಹೀಗೆ ನಂಬರ್ ಇದೆ ನಿಮ್ದು ಅಂತ ತಿಳ್ಕೊಳ್ಳಿ. ಸೊ ಅದನ್ನ ವಿದೌಟ್ ಮಿಸ್ಟೇಕ್ ಅನ್ನು ಬರಿಬೇಕು. ಯಾವುದೇ ವೈಟ್ನರ್ ಹಚ್ಚಬಾರ್ದು, ಬ್ಲೇಡ್ ಅನ್ನು ಹಚ್ಚಬಾರ್ದು, ಅಲ್ಲಿ ಹೊಟ್ಟೆ ಮಿಸ್ಟೇಕ್ ಮಾಡಬಾರ್ದು. ಸರ್ ಒಂದ್ ವೇಳೆ ಮಿಸ್ಟೇಕ್ ಆಯ್ತು ಅಂದ್ರೆ ಏನ್ ಮಾಡ್ಬೇಕು ಅಂತ ನಿಮ್ಮ ಪ್ರಶ್ನೆ ಇರುತ್ತೆ. ಮ್ಯಾಕ್ಸಿಮಮ್ ಆಗಿ ಪ್ರಯತ್ನ ಪಡಿ, ಮಿಸ್ಟೇಕ್ಗಳು ಆಗಲೇಬಾರ್ದು, ಮಿಸ್ಟೇಕ್ಗಳು ಆಗಲೇಬಾರ್ದು. ಒಂದು ವೇಳೆ ಮಿಸ್ಟೇಕ್ ಆಯ್ತಂದ್ರೂ ಸಹಿತ ಸಂಪೂರ್ಣವಾಗಿ ಈ ತರ ಅದನ್ನ ರಾಂಗ್ ಹಾಕೋದಕ್ಕೆ ಹೋಗ್ಬೇಡಿ. ಬೈ ಚಾನ್ಸ್ ಇಷ್ಟೇ ಒಂದೇ ಲೈನ್ ಅನ್ನ ಏನ್ ಮಾಡಿ ಈ ತರ ಒಂದೇ ಲೈನ್ ಅನ್ನ ಎಳೆದು ಬಿಡಿ, ಅಥವಾ ಮೇಲ್ಗಡೆ ನಿಮ್ಮ ಇನ್ನೊಂದ್ಸಲ ನಂಬರ್ ಅನ್ನ ಬರ್ಕೊಂಡು ಅದರ ಮೇಲೆ ಏನ್ ಮಾಡ್ಬೇಕು ಅಂದ್ರೆ ಎಕ್ಸಾಮ್ ಸೆಂಟರ್ ಚೀಫ್ ಯಾರು ಇರ್ತಾರೆ, ಮುಖ್ಯ ಅಧೀಕ್ಷಕರು ಅಂತ ಇರ್ತಾರೆ, ಅವರ ಸಹಿಯನ್ನ ಹಾಕ್ಬೇಕು. ಸೊ ಬೈ ಚಾನ್ಸ್ ನೀವೇನಾದ್ರೂ ತಪ್ಪು ಬರ್ದಿದ್ರಿ ಅಂದ್ರೆ ರೂಮ್ ಸೂಪರ್ವೈಸರ್ ಗಮನಕ್ಕೆ ತಾವುಗಳು ಅದನ್ನ ತರಬೇಕು. ಅದನ್ನ ನೋಡ್ಕೊಂಡು ಅವ್ರು ಸಹಿಯನ್ನ ಮಾಡಿರ್ತಾರೋ ಸಹಿತ ಬೈ ಚಾನ್ಸ್ ಮಾಡಬಾರ್ದು, ಆದ್ರೆ ಒಂದ್ ವೇಳೆ ಆಯ್ತು ಅಂದ್ರೂ ಸಹಿತ ಎಕ್ಸಾಮ್ ಸೆಂಟರ್ ಚೀಫ್ ಯಾರು ಇರ್ತಾರೆ ಅವರಿಗೆ ಸಹಿ ಅಲ್ಲಿ ಕಂಪಲ್ಸರಿಯಾಗಿ ಇಲ್ಲಿ ಅವ್ರು ಏನ್ ಮಾಡ್ತಾರೆ, ಅವ್ರ ಸಹಿಯನ್ನ ಮೆನ್ಷನ್ ಮಾಡ್ತಾರೆ ಹಾಗೂ ಅವ್ರ ಮೊಹರನ್ನ ಹಾಕ್ತಾರೆ. ಅವಾಗ ಮಾತ್ರ ಆ ಒಂದು ಪೇಪರ್ ಅನ್ನ ನಾವು ಕನ್ಸಿಡರ್ ಆಗಿ ಮಾಡ್ತೀವಿ. ಜೊತೆ ಜೊತೆಗೆ ಇಲ್ಲಿ ನೋಡಿ ವಿಷಯ ಅಂತ ಇದೆ, ಯಾವ ವಿಷಯ ಇರ್ತದೆ ಆ ವಿಷಯವನ್ನ ತಾವುಗಳು ಬರೀರಿ. ಇಲ್ಲಿ ಇದು ಮಾಡೆಲ್ ಆಗಿರುವಂತದ್ದು ಹಿಂದಿ ವಿಷಯದಿತ್ತು. So eighty out of eighty ಪಡೆದುಕೊಂಡಿರುವಂತ ಒಂದು ವಿದ್ಯಾರ್ಥಿಯ ಒಂದು ಬುಕ್ಲೆಟ್ ಇದೆ ಇದು. ಆ ಸೊ ಹಾಗಾಗಿ ಇಲ್ಲಿ ಹಿಂದಿ ಅಂತ ಇದೆ. ಇಲ್ಲಿ ಪ್ರಥಮ ಭಾಷೆ ಅಂದ್ರೆ ಪ್ರಥಮ ಭಾಷೆ ಕನ್ನಡ, ಇಂಗ್ಲಿಷ್ ಇದ್ರೆ ಇಂಗ್ಲಿಷ್ ಅಂತ ಬರೀರಿ. ಇಲ್ಲಿ ಮಾಧ್ಯಮ ಯಾವ್ದಿರುತ್ತೆ ಮಾಧ್ಯಮ ಕೂಡ ಬರ್ಕೊಳ್ಳಿ. ತದನಂತರ ನೋಡಿ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು. ಮೇನ್ ಆನ್ಸರ್ ಬುಕ್ಲೆಟ್ ಎಷ್ಟಿರುತ್ತೆ, ಇಪ್ಪತ್ನಾಲ್ಕು ಪೇಜಸ್ ಗಳಿರ್ತವೆ. ಮ್ಯಾಥಮೆಟಿಕ್ಸ್ ಇದ್ರೆ ಎಷ್ಟಿರ್ತವೆ ಅವು, ಮೂವತ್ತಾರು ಇರ್ತವೆ. ಸೊ ಅಡಿಷನಲ್ ಏನಾದ್ರು ತೆಗೆದುಕೊಂಡಿದ್ದೀರಿ ಅಂದ್ರೆ ಈ ಇಪ್ಪತ್ನಾಲ್ಕು ಈ ಬುಕ್ಲೆಟ್ ಅನ್ನು ಬಿಟ್ಟು ಅಡಿಷನಲ್ ಪೇಪರ್ ಏನು ತೆಗೆದುಕೊಂಡಿದ್ರೆ ಇಲ್ಲಿ ಮೆನ್ಷನ್ ಅನ್ನ ಮಾಡಬೇಕು, ಇಲ್ಲ ಅಂದ್ರೆ ಈ ತರ ಡ್ಯಾಶ್ ಇಟ್ಟಿದಾರಲ್ಲ ಈ ತರ ಡ್ಯಾಶ್ ಇಡಬೇಕು. ತದನಂತರ ಉಪಯೋಗಿಸಿದ ಒಟ್ಟು ಪುಟಗಳ ಸಂಖ್ಯೆ ಅಂತ ಕೇಳ್ತಾರೆ. ಫಾರ್ ಎಕ್ಸಾಂಪಲ್ ಆ ಒಂದು ಕ್ವಶನ್ ಪೇಪರ್ ಆನ್ಸರ್ ಶೀಟ್ ಅಲ್ಲಿ ನಿಮಗೆ ಮೆನ್ಷನ್ ಪೇಜ್ ನಂಬರ್ ಅನ್ನ ಮೆನ್ಷನ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಹನ್ನೆರಡು ಪುಟಗಳು ಯೂಸ್ ಆಗಿದಾವೆ. ಸೊ ಹಾಗಾಗಿ ಇಲ್ಲಿ ಹನ್ನೆರಡು ಅಂತ ಮೆನ್ಷನ್ ಅನ್ನ ಮಾಡಲಾಗಿದೆ. ನೀವು ಎಷ್ಟು ಅದನ್ನ ಬರೀತೀರಾ, ಹನ್ನೆರಡು ಆಗಿರ್ಬೋದು, ಹದಿನಾಲ್ಕು ಪೇಜ್ ಬಳಸಿರ್ಬೋದು, ಹದಿನೆಂಟು ಪೇಜ್ಗಳನ್ನ ಬಳಸಿರ್ಬೋದು, ಅಥವಾ ಇಪ್ಪತ್ತು ಪೇಜ್ಗಳನ್ನ ಬಳಸಿರ್ಬೋದು. ಎಷ್ಟು ಪೇಜ್ಗಳನ್ನ ಬಳಸಿದ್ರೆ ಅಷ್ಟು ಪೇಜ್ಗಳನ್ನ ಇಲ್ಲಿ ಬಳಸಬೇಕಾಗತ್ತೆ. ತದನಂತರ ಇಲ್ಲಿ ನೋಡಿ serial number of additional answer sheets ಅಂತ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ನೀವು ಏನಾದರೂ ಮ್ಯಾಕ್ಸಿಮಮ್ ಆಗಿ ಇದಂತೂ ಬರೋದಿಲ್ಲ, ಮ್ಯಾಕ್ಸಿಮಮ್ ಆಗಿ ಬರೋದಿಲ್ಲ. ಮೂವತ್ತಾರು ಗಣಿತಲ್ಲಿ ಪೇಜಸ್ಗಳು ಇರ್ತವೆ, ಇಪ್ಪತ್ನಾಲ್ಕು ಪೇಜಸ್ ಅದರ್ ಸಬ್ಜೆಕ್ಟ್ ಅಲ್ಲಿ ಇರ್ತವೆ. ಬೈ ಚಾನ್ಸ್ ಅದನ್ನು ಹೊರತುಪಡಿಸಿ ಕೂಡ ತೆಗೆದುಕೊಂಡಿದ್ದಾರೆ ಅಂದ್ರೆ ಅದರ ಒಂದು ಆನ್ಸರ್ ಬುಕ್ಲೆಟ್ ನಂಬರ್ ಅನ್ನ ಇಲ್ಲಿ ತಾವುಗಳು ಅದನ್ನ ಬರಿಬೇಕು, ಸರಿನಾ? ಓಕೆ, ಇಲ್ಲಿ ಏನ್ ಮಾಡ್ತಾರೆ, ಸಿಗ್ನೇಚರ್ ಆಫ್ the invigilator ಅಂತ ಇರುತ್ತೆ. ಸಿಗ್ನೇಚರ್ ಆಫ್ the invigilator ಇಲ್ಲಿ ಕಂಪಲ್ಸರಿಯಾಗಿ ಸೂಪರ್ವೈಸರ್ ಆದವ್ರು ಏನ್ ಮಾಡಿರ್ತಾರೆ, ಸಹಿಯನ್ನ ಮಾಡಿರ್ತಾರೆ. ಬೈ ಚಾನ್ಸ್ ಮಾಡಿದ್ದಿಲ್ಲ ಅಂದ್ರೆ ಇಲ್ಲಿ ಆನ್ಸರ್ ಬುಕ್ಲೆಟ್ ಅಲ್ಲಿ ನೀವು ಏನ್ ಮಾಡ್ಬೇಕು, ಅವರು ಸಹಿ ಆಗಿದೆಯೋ ಇಲ್ಲ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಇದು ಇತ್ತಂದ್ರೆ ಏನಾಗುತ್ತೆ, ನಿಮ್ಮ ಪೇಪರ್ ವ್ಯಾಲ್ಯೂಯೇಷನ್ಗೆ ಕನ್ಸಿಡರ್ ಮಾಡ್ತಾರೆ. ಇವೆಲ್ಲವನ್ನು ಕೂಡ ಇಲ್ಲಿ ಏನು ಕೂಡ ಟಚ್ ನಾವು ಮಾಡೋದಿರೋದಿಲ್ಲ. ಫಾರ್ ಆಫೀಸ್ ಯೂಸ್ ಅಂತ ಇರುತ್ತೆ, ಅಲ್ಲಿ ನಾವು ಏನು ಅಲ್ಲಿ ಟಚ್ ಅನ್ನ ಮಾಡಬಾರ್ದು. ಸೊ ಒಂದಿಷ್ಟು ಇನ್ಸ್ಟ್ರಕ್ಷನ್ ನಿಮ್ಮ ಆನ್ಸರ್ ಬುಕ್ಲೆಟ್ ಅಲ್ಲಿ ಕೊಟ್ಟಿರುತ್ತೆ. ಏನಿರುತ್ತೆ ಅಂದ್ರೆ, ಎಸ್, ಪ್ರಶ್ನೆ ಪತ್ರಿಕೆಯನ್ನು ಓದಿ ಅರ್ಥೈಸಿಕೊಳ್ಳಲು ಹದಿನೈದು ನಿಮಿಷ ಹೆಚ್ಚಿಗೆ ಕಾಲಾವಕಾಶವನ್ನ ನೀಡಲಾಗಿರುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ಫಿಫ್ಟೀನ್ ಮಿನಿಟ್ಸ್ ಏನಿರುತ್ತೆ ನಿಮ್ಮ ಕ್ವಶನ್ ಪೇಪರ್ ರೀಡ್ ಮಾಡೋದಕ್ಕಿರುತ್ತೆ. ಇನ್ನು ನೆಕ್ಸ್ಟ್ ಏನಿದೆ ಅಂದ್ರೆ, ಪರೀಕ್ಷಾ ಪ್ರಾರಂಭವಾದ ಮೂವತ್ತು ನಿಮಿಷಗಳವರೆಗೆ ಪರೀಕ್ಷಾ ಕೊಠಡಿಯಿಂದ ಅಭ್ಯರ್ಥಿಯನ್ನು ಹೊರಗೆ ಹೋಗಲು ಅನುಮತಿ ನೀಡಲಾಗುವುದಿಲ್ಲ. ನೋಡಿ, ಎಕ್ಸಾಮ್ ಒಂದ್ಸಲ ನೀವು ಎಂಟ್ರಿ ಆದ್ರಿ ಅಂದ್ರೆ ಮಿನಿಮಮ್ ನೀವು ಅರ್ಧ ಗಂಟೆ ಪರೀಕ್ಷಾ ಕೇಂದ್ರದಲ್ಲಿ ಇರಲೇಬೇಕು. ಹತ್ತು ಗಂಟೆಗೆ ಪೇಪರ್ ಸ್ಟಾರ್ಟ್ ಆಯ್ತು ಅಂದ್ರೆ ಸಂಪೂರ್ಣವಾಗಿ ಮೂರು ಗಂಟೆ ಹದಿನೈದು ನಿಮಿಷ, ಅಥವಾ second language or third language ಇತ್ತು ಅಂದ್ರೆ ಮೂರು ಗಂಟೆವರೆಗೆ ಸಂಪೂರ್ಣ ಸಮಯವನ್ನ ನೀವು ನಿಮ್ಮ ಕೊಠಡಿಯಲ್ಲಿ, ಅಂದ್ರೆ ನಿಮ್ಮ ಪರೀಕ್ಷಾ ಕೇಂದ್ರದ ಕೊಠಡಿಯಲ್ಲಿ ಇರಲೇಬೇಕಾಗಿರುವಂತದ್ದು. ಅನಿವಾರ್ಯತೆ ಕಾರಣಗಳಿಂದಾಗಿ ನೀವು ಹೋಗ್ಬೇಕನ್ಸಿದ್ರೆ ಮಿನಿಮಮ್ ಆಗಿ ಮೂವತ್ತು ನಿಮಿಷ, ಸ್ಟಾರ್ಟಿಂಗ್ ಮೂವತ್ತು ನಿಮಿಷ, ಹಾಫ್ ಅನ್ ಅವರ್ ನೀವು ಕಂಪಲ್ಸರಿ ಅಷ್ಟು ಇರಲೇಬೇಕು.
ಮೂವತ್ ಅಭ್ಯರ್ಥಿಯನ್ನು ಮೂವತ್ತು ನಿಮಿಷಗಳ ನಂತರ ಬಿಡುಗೆ ಮಾ-, ಬಿಡುಗಡೆ ಮಾಡಿದ್ದಲ್ಲಿ ಪುನಃ ಪರೀಕ್ಷಾ ಕೊಠಡಿಗೆ ಹಾಜರಾಗಲು ಅವಕಾಶವಿರುವುದಿಲ್ಲ. ನೋಡಿ, ಮೂವತ್ತು ನಿಮಿಷ ಸರ್ ನನಗೆ ಸಾಕು ಅಂತ ಬೇಡಿ, ನೀವು ಹಾಫ್ ಅನ್ ಅವರ್ ಆದ್ಮೇಲೆ ಒಂದು ಸಲ ಆನ್ಸರ್ ಶೀಟ್ ಅನ್ನ ಸೂಪರ್ವೈಸರ್ ಕೊಟ್ಟು ಹೋದ್ರಿ ಅಂದ್ರೆ ಮತ್ತೆ ನಿಮಗೆ ರೀ ಎಂಟ್ರಿ ಪರೀಕ್ಷಾ ಹಾಲ್ ಅಲ್ಲಿ ಸಿಗೋದಿಲ್ಲ. ಪರೀಕ್ಷಾ ಹಾಲ್ ಅಲ್ಲಿ ನಿಮಗೆ ಮತ್ತೆ ಎಂಟ್ರಿ ಸಿಗೋದಿಲ್ಲ. ಸೊ ಇದನ್ನ ನೆನಪಿಟ್ಕೊಳ್ಳಿ. ಸೊ ಹಾಗಾಗಿ ಸಂಪೂರ್ಣ ಸಮಯವನ್ನ ಬಳಸ್ಕೊಳ್ಳಿ, ನೀವು ಅದಕ್ಕಾಗಿನೇ ಬಂದಿರ್ತೀರಾ. ಸೊ ಪರೀಕ್ಷೆನ ಸಂಪೂರ್ಣವಾಗಿ ಬರೀರಿ. ನೆಕ್ಸ್ಟ್, ಮುಖ್ಯ ಉತ್ತರ ಪತ್ರಿಕೆಯ ಮುಖಪುಟದಲ್ಲಿ ನಿಗದಿಪಡಿಸಿದ ಸ್ಥಳದಲ್ಲಿ ಹಾಗೂ ಹೆಚ್ಚುವರಿ ಪುರ ಪುರವಣಿ ಉತ್ತರ ಪತ್ರಿಕೆಯಲ್ಲಿ ನೋಂದಣಿ ಸಂಖ್ಯೆಯನ್ನು ಸ್ಪಷ್ಟವಾಗಿ ಬರೆಯುವುದು. ಈಗಾಗಲೇ ನಾನು ಹೇಳಿದೆ, ನೀವು ಎಕ್ಸ್ಟ್ರಾ ಅಡಿಷನಲ್ ಏನಾದ್ರು ತೆಗೆದುಕೊಂಡಿದ್ದೀರಿ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಹೇಳಿದೆ ಅಲ್ಲ, ಇಲ್ಲಿ ಅದನ್ನ ತಾವುಗಳು ಏನ್ ಮಾಡ್ಬೇಕು ಅಂದ್ರೆ ಮೆನ್ಷನ್ ಅನ್ನ ಮಾಡ್ಬೇಕು. ನೋಂದಣಿ ಸಂಖ್ಯೆಯನ್ನು ಸ್ಪಷ್ಟವಾಗಿ ಬರೆಯುವುದು. ವಿದ್ಯಾರ್ಥಿಯು ನೋಂದಣಿ ಸಂಖ್ಯೆ ಮೇಲೆ ತಿದ್ದಿ ಬರೆದಲ್ಲಿ ಪರೀಕ್ಷಾ ಕೇಂದ್ರದ ಮುಖ್ಯ ಅಧೀಕ್ಷಕರು ದೃಢೀಕರಿಸುವುದು. ಈಗಾಗಲೇ ಹೇಳಿದೆ ನಾನು, ಬೈ ಚಾನ್ಸ್ ಏನಾದ್ರು ಮಿಸ್ಟೇಕ್ ಅನ್ನು ಮಾಡಿದ್ರೆ ಅಂದ್ರೆ ಎಕ್ಸಾಮ್ ಚೀಫ್ ಸೆಂಟರ್ ಇರ್ತಾರೆ, ಅವರು ಸೀಲ್ ಅನ್ನು ಹಾಕಿ ಸಹಿಯನ್ನ ಮಾಡಲೇಬೇಕಾಗಿರುವಂತದ್ದು. ಅಭ್ಯರ್ಥಿಯು ಮಾಧ್ಯಮಕ್ಕಾಗಿ ನಿಗದಿಪಡಿಸಿದ ಸ್ಥಳದಲ್ಲಿ ತಮ್ಮ ಬೋಧನಾ ಮಾಧ್ಯಮವನ್ನು ಬರೆಯುವುದು. ಯಾವ ಮೀಡಿಯಂನಿಂದ ಬರೀತಾ ಇದ್ದೀರಿ, ಕನ್ನಡ ಮಾಧ್ಯಮ, ಇಂಗ್ಲಿಷ್ ಮಾಧ್ಯಮ, ಉರ್ದು ಮಾಧ್ಯಮ, ಮರಾಠಿ ಮಾಧ್ಯಮ, ತಮಿಳು, ತೆಲುಗು, ಯಾವ ಒಂದು ಮಾಧ್ಯಮದ ಬರೀತಾ ಇದ್ದೀರಾ, ಸಂಸ್ಕೃತನೋ ಅಥವಾ ಹಿಂದಿ ಮಾಧ್ಯಮನೋ ಎನ್ನುವಂಥದ್ದನ್ನ ಅಲ್ಲಿ ಕೊಟ್ಟಿರುವಂತಹ ಸ್ಥಾನದಲ್ಲಿ ಈಗಾಗಲೇ ಹೇಳಿದ್ದೀನಿ, ಅದನ್ನ ಬರಿತಾ ಇರಿ. ಅಭ್ಯರ್ಥಿಯು ಪ್ರಶ್ನೆ ಸಂಖ್ಯೆಗಳನ್ನು ಉತ್ತರ ಪತ್ರಿಕೆ ಎಡಭಾಗದಲ್ಲಿ ನಿಗದಿಪಡಿಸಿರುವಂತಹ ಅಂಕಣದಲ್ಲಿ ಬರೆಯುವುದು. ತಪ್ಪು ಪ್ರಶ್ನೆ ಸಂಖ್ಯೆ ಹಾಗೂ ಪ್ರಶ್ನೆ ಸಂಖ್ಯೆಯ ಮೇಲೆ ತಿದ್ದಿ ಬರೆದಿದ್ದಲ್ಲಿ ಮೌಲ್ಯಮಾಪನಕ್ಕೆ ಪರಿಗಣಿಸುವುದಿಲ್ಲ. ನೋಡಿ, ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು. ನಿಮ್ಮ ಆನ್ಸರ್ ಬುಕ್ಲೆಟ್ ನ ಲೆಫ್ಟ್ ಸೈಡ್ ಅಲ್ಲಿ ಏನ್ ಕಾಲಮ್ ಇರುತ್ತೆ ಮುಂದೆ ಅದನ್ನು ಕೂಡ ನೋಡೋಣ, ಅಲ್ಲಿ ಅದನ್ನ ಮೆನ್ಷನ್ ಮಾಡಬೇಕು. ತದನಂತರ ಇನ್ನೊಂದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು, ನೀವು ಕ್ವಶನ್ ನಂಬರ್ ಅನ್ನ ಮ್ಯಾಂಡೇಟರಿ ಆಗಿ ಮೆನ್ಷನ್ ಮಾಡಲೇಬೇಕು. Main question and sub question mention ಮಾಡಲೇಬೇಕು. ಬೈ ಚಾನ್ಸ್ ನೀವೇನಾದ್ರೂ ಕ್ವಶನ್ ನಂಬರ್ ಅನ್ನ ಮೆನ್ಷನ್ ಮಾಡಿದ್ದಿಲ್ಲ ಅಂದ್ರೆ ಆ ಒಂದು ಬರೆದಿರುವಂತಹ ಉತ್ತರವನ್ನ ನಾವು ಪರಿಗಣಿಸೋದಿಲ್ಲ. ಸೊ ಹಾಗಾಗಿ ಬರೆದಿರುವಂತಹ ಸಂಖ್ಯೆಯನ್ನು ಕೂಡ ತಿದ್ದಬಾರದು, ಕ್ವಶನ್ ನಂಬರ್ ಅನ್ನ ತಿದ್ದಬಾರದು. ಸೊ ಮೊದಲನೇದಾಗಿ ವಿಚಾರ ಮಾಡಿ ಬರೀರಿ. ಬೈ ಚಾನ್ಸ್ ಹಾಗೇನು ಸ್ಪಷ್ಟವಾಗಿ ನಮ್ಮ ಕ್ವಶನ್ ನಂಬರ್ ಕಾಣುವಂತಿರಲಿ. ಉತ್ತರ ಪತ್ರಿಕೆ ಎರಡೂ ಭಾಗಗಳಲ್ಲಿ ನೀಲಿ, ಕಪ್ಪು ಶಾಹಿ ಅಥವಾ ಬಾಲ್ ಪೆನ್ನಿನಿಂದ ಉತ್ತರಿಸುವುದು. ಪೆನ್ನು ಬೇರೆ ಶಾಹಿಯ ಪೆನ್ನನ್ನು ಬದಲಾಯಿಸಲು ಕೊಠಡಿ ಮೇಲ್ವಿಚಾರಕರ ಸಹಿಯೊಂದಿಗೆ ಅನುಮತಿ ಪಡೆಯುವುದು. ನೋಡಿ, ಇಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ ಬೋತ್ ಫ್ರಂಟ್ ಅಂಡ್ ಬ್ಯಾಕ್ ಎರಡು ಕಡೆ ನಾವು ಬರಿಬೇಕು. ಹಾಗೂ ಯಾವ ಪೆನ್ ಅನ್ನು ಯೂಸ್ ಮಾಡ್ಬೇಕಂದ್ರೆ blue or black, blue or black. ಅದು ಎಂತದಿರ್ಬೇಕು, ಬಾಲ್ ಪಾಯಿಂಟ್ ಪೆನ್ ಇರ್ಬೇಕು. ಎಂತದಿರ್ಬೇಕು, ball point. Gel pen, ink pen ಗಳನ್ನ ಯೂಸ್ ಮಾಡಬಾರ್ದು. ಜೊತೆ ಜೊತೆಗೆ ಬೈ ಚಾನ್ಸ್ ಏನಾದ್ರೂ ನೀವು ಇಂಕ್ ಅನ್ನ ಚೇಂಜ್ ಮಾಡಿದ್ರಿ, ಪೆನ್ ಅನ್ನ ಚೇಂಜ್ ಮಾಡಿದ್ರಿ ಅಂದ್ರೆ ಇಲ್ಲಿ ಏನ್ ಹೇಳಿದ್ದಾರೆ, ನಿಮ್ಮ ಆನ್ಸರ್ ಶೀಟ್ ಅಲ್ಲಿ ಸೂಪರ್ವೈಸರ್ ಏನ್ ಮಾಡ್ತಾರೆ, ಸಹಿಯನ್ನ ಮಾಡ್ತಾರೆ. ಅವರ ಗಮನಕ್ಕೆ ತೆಗೆದುಕೊಂಡು ಬರ್ರಿ, ಸರ್ ನಾನು ಪೆನ್ ಅನ್ನ ಚೇಂಜ್ ಮಾಡಿದೀನಿ, ಇಂಕ್ ಚೇಂಜ್ ಆಗ್ತಾ ಇದೆ, ಇಲ್ಲಿ ನೀವು ಅದನ್ನ ದೃಢೀಕರಣವನ್ನ ಮಾಡಿ ಅಂತ ಅವ್ರ ಹತ್ರ ಏನ್ ಮಾಡ್ಬೇಕು, ಸೂಪರ್ವೈಸರ್ ಹತ್ರ ಸಹಿಯನ್ನ ಅನುಮತಿಯನ್ನ ಸಹಿಯೊಂದಿಗೆ ಅನುಮತಿಯನ್ನ ಪಡೆಯುವುದು. ಜೊತೆ ಜೊತೆಗೆ ಪೆನ್ಸಿಲ್ ಇಂದ ಆನ್ಸರ್ ಮಾಡಬಾರ್ದು. ಪೆನ್ಸಿಲ್ ಇಂದ ಆನ್ಸರ್ ಮಾಡಿರುವಂತದ್ದನ್ನ ನಾವು ಕನ್ಸಿಡರ್ ಮಾಡಂಗಿಲ್ಲ. ಪೆನ್ಸಿಲ್ ಎಲ್ಲಿ ಯೂಸ್ ಮಾಡ್ಬೇಕು ಅಂದ್ರೆ ಕೇವಲ ನಕ್ಷೆ ಬಿಡಿಸೋದಕ್ಕಾಗಿ, ವಿಜ್ಞಾನದಲ್ಲಿ ಚಿತ್ರ ಬಿಡಿಸೋದಕ್ಕಾಗಿ, ಗಣಿತದಲ್ಲಿ ಚಿತ್ರಗಳನ್ನು ಬಿಡಿಸೋದಕ್ಕಾಗಿ ಹಾಗೂ ಗ್ರಾಫ್ಗಳಲ್ಲಿ ಮಾತ್ರ ಪೆನ್ಸಿಲ್ ಅನ್ನು ಯೂಸ್ ಮಾಡ್ಕೊಳ್ಳಿ. ಆ ಆನ್ಸರ್ ಅನ್ನ ಬರೆಯುವಾಗ ನೀವೇನ್ ಮಾಡಬಾರ್ದು, ಪೆನ್ಸಿಲ್ ಅನ್ನ ಯೂಸ್ ಮಾಡಬಾರ್ದು.
ಎಸ್, ನೆಕ್ಸ್ಟ್ ಇನ್ನೊಂದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು, ಬಹು ಆಯ್ಕೆ ಪ್ರಶ್ನೆಗಳಿಗೆ ಒಂದು ಬಾರಿ ಮಾತ್ರ ಉತ್ತರಿಸುವುದು. ನೋಡಿ, ಎಂ ಸಿ ಕ್ಯೂ ಕ್ವಶನ್ ಇರ್ತವೆ, ಒಂದೇ ಸಲಕ್ಕೆ ಅದನ್ನ ಆನ್ಸರ್ ಮಾಡಬೇಕು. ನಾವು ಡಬಲ್ ಡಬಲ್ ಆನ್ಸರ್ ಮಾಡಿದ್ವಿ ಅಂದ್ರೆ ಒಂದು ವೇಳೆ ಅಭ್ಯರ್ಥಿಯು ಒಂದು ಬಾರಿಗಿಂತ ಹೆಚ್ಚು ಅವಕಾಶಗಳಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರಿಸಿದರೆ ಮೊದಲನೇ ಉತ್ತರವನ್ನು ಮಾತ್ರ ಮೌಲ್ಯಮಾಪನಕ್ಕೆ ಪರಿಗಣಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಸೊ ಎಂ ಸಿ ಕ್ಯೂ ಕ್ವಶನ್ಗಳು ಫಸ್ಟ್ ಯಾವ್ದು ಬರೆದಿರ್ತಾರೆ, ಅದು ಸರಿನೋ ತಪ್ಪು, ಸೊ ಅದನ್ನೇ ನಾವು ಏನ್ ಮಾಡಿರ್ತೀವಿ, ಗಣನೆಗೆ ತೆಗೆದುಕೊಂಡಿರ್ತೀವಿ. ಎಸ್, ನೆಕ್ಸ್ಟ್ ಏನ್ ಕೊಟ್ಟಿದ್ದಾರೆ, ಉತ್ತರ ಪತ್ರಿಕೆ ಬಲಭಾಗದಲ್ಲಿರುವ ಸ್ಥಳಾವಕಾಶವನ್ನು ಮೌಲ್ಯಮಾಪಕರು ಮೌಲ್ಯಮಾಪನ ಅಂಕಗಳನ್ನು ದಾಖಲಿಸಲು ಒದಗಿಸಲಾಗಿದ್ದು ವಿದ್ಯಾರ್ಥಿಗಳು ಆ ಸ್ಥಳದಲ್ಲಿ ಬರೆಯಬಾರದು, ಬರೆದ ಪಕ್ಷದಲ್ಲಿ ಪರಿಗಣಿಸಲಾಗುವುದಿಲ್ಲ. ಲೆಫ್ಟ್ ಸೈಡ್ಗೆ ಕ್ವಶನ್ ನಂಬರ್, ಲೆಫ್ಟ್ ಸೈಡ್ಗೆ ಕ್ವಶನ್ ಆನ್ಸರ್ ಕ್ವಶನ್ ನಂಬರ್ ಅನ್ನ ಬರೀಬೇಕು. ರೈಟ್ ಸೈಡ್ಗೆ ಒಂದು ಕಾಲಮ್ ಅನ್ನು ಕೊಟ್ಟಿರ್ತಾರೆ, ಅಲ್ಲಿ ನಾವು ಅದರಲ್ಲಿ ಬರೀಬಾರದು. ತೋರಿಸ್ತೀನಿ ಮುಂದೆ ಆನ್ಸರ್ ಶೀಟ್ ಕೂಡ ಇದೆ, ಅಲ್ಲಿನೂ ಕೂಡ ನಿಮಗೆ ತೋರಿಸ್ತೀನಿ. ಒಂದ್ ವೇಳೆ ಪರೀಕ್ಷೆ ನಡೆಯುವ ಸಂದರ್ಭದಲ್ಲಿ ಮೂತ್ರ ಅಥವಾ ಶೌಚಾಲಯಕ್ಕೆ ಅಭ್ಯರ್ಥಿ ಹೊರಗಡೆ ಹೋಗಲು ಬಯಸಿದ್ದಲ್ಲಿ ತಾವುಗಳು ಏನ್ ಮಾಡ್ಬೇಕು, ಮೇಲ್ವಿಚಾರಕರಿಗೆ ತಿಳಿಸಿ ಅವರ ಅನುಮತಿಯನ್ನ ಪಡೆದುಕೊಂಡು ಹೊರಗಡೆ ಹೋಗುವುದು. ಹೋಗುವಾಗ ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆ ಹಾಗೂ ಇತರ ಪರೀಕ್ಷಾ ವಸ್ತುಗಳನ್ನು ಸುರಕ್ಷತೆಯಿಂದ ಇಟ್ಟುಕೊಳ್ಳಲು ಕೊಠಡಿ ಮೇಲ್ವಿಚಾರಕರ ವಶದಲ್ಲಿ ನೀಡುವುದು. ನಿಮ್ಮ ಆನ್ಸರ್ ಬುಕ್ಲೆಟ್, ನಿಮ್ಮ ಕ್ವಶನ್ ಪೇಪರ್ ಹಾಗೂ ನಿಮ್ಮ ಪೆನ್ ಪ್ಯಾಡ್ಗಳು ಎಲ್ಲ ಏನಿದಾವೆ ನೀವು ಕೊಠಡಿ ಮೇಲ್ವಿಚಾರಕರಿಗೆ ಕೊಟ್ಟೆ ಏನ್ ಮಾಡ್ಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು, ಎಸ್, ಶೌಚಾಲಯಕ್ಕೆ ಅಥವಾ ನೀವು ರೆಸ್ಟ್ ರೂಮ್ ಹೋಗ್ತಾ ಇದ್ದೀರ ಅಂದ್ರೆ ಅಲ್ಲಿ ಹೋಗ್ಬೇಕಾಗತ್ತೆ. ಇನ್ನು ನೀವು ಪರೀಕ್ಷೆಯನ್ನ ಅರ್ಧ ಗಂಟೆ ಮಿನಿಮಮ್ ಕುತ್ಕೊಂಡಿದ್ರಿ, ಹೋಗ್ತೀನಿ ಅಂದ್ರೆ ಅವಾಗ ಸೂಪರ್ವೈಸರ್ ಏನ್ ಮಾಡ್ತಾರೆ, ನಿಮ್ಮ ಆನ್ಸರ್ ಬುಕ್ಲೆಟ್ ಹಾಗೂ ಕ್ವಶನ್ ಬುಕ್ಲೆಟ್ ಎರಡನ್ನೂ ಕೂಡ ಇಸ್ಕೊಳ್ತಾರೆ. ಅವಾಗ ನಿಮಗೆ ಕ್ವಶನ್ ಪೇಪರ್ ತೆಗೆದುಕೊಳ್ಳು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಕ್ವಶನ್ ಪೇಪರ್ ಅನ್ನು ಸೂಪರ್ವೈಸರ್ ಇಟ್ಕೊಂತಾರೆ. ಸೊ ಹಾಗಾಗಿ ಸಂಪೂರ್ಣ ಸಮಯವನ್ನ ನಿಮ್ಮ ಪರೀಕ್ಷಾ ಹಾಲ್ದಲ್ಲಿ ನೀವು ಕಳೆಯಿರಿ, ಅವಾಗ ಮಾತ್ರ ನಿಮಗೆ ಏನು ಸಿಗುತ್ತೆ, ಕ್ವಶನ್ ಪೇಪರ್ ಸಿಗುತ್ತೆ. ಬೈ ಚಾನ್ಸ್ ನೀವು ನಡುವೆ ಏನಾದ್ರು ಎದ್ದು ಹೋಗ್ತಿದ್ರಿ ಅಂದ್ರೆ ನಿಮಗೆ ಕ್ವಶನ್ ಪೇಪರ್ ಅಲ್ಲಿ ಅವರು ಕೊಡೋದಿಲ್ಲ. ಆನ್ಸರ್ ಬುಕ್ಲೆಟ್ ಕೂಡ ತಗೊಳ್ತಾರೆ ಹಾಗೂ ಕ್ವಶನ್ ಬುಕ್ಲೆಟ್ ಕೂಡ ತೆಗೆದುಕೊಳ್ತಾರೆ. ನೀವು ಬರಿಗೈಯಿಂದ ಹೊರಗಡೆ ಹೋಗ್ಬೇಕಾಗತ್ತೆ. ಸೊ ಆ ಒಂದು ಮಾತು ನಿಮಗೆ ಗಮನದಲ್ಲಿ ಇಟ್ಕೊಳ್ಬೇಕು ನೀವು. ಎಸ್, ಇಲ್ಲಿ ಒಂದು ನೋಡಿ ಒಂದು ಮಾಡೆಲ್ ಇದೆ. ಇಲ್ಲಿ ಒಂದು ಏನು ನಿಮಗೆ ಕಾಣ್ತಾ ಇದೆ, ಈ ಒಂದು ಕಾಲಮ್ ಅಲ್ಲಿ ಇಲ್ಲಿ ಕ್ವಶನ್ ನಂಬರ್ ಒನ್ ಅಂತ ಇದೆ. ಇಲ್ಲಿ ಕ್ವಶನ್ ನಂಬರ್ ಅನ್ನ ಅಂದ್ರೆ ನಿಮ್ಮ ಪೇಪರ್ ಲೆಫ್ಟ್ ಸೈಡ್ ಗೆ ಕ್ವಶನ್ ನಂಬರ್ ಅನ್ನ ಏನ್ ಮಾಡ್ಬೇಕು, ಇಲ್ಲಿ ಬರಿಬೇಕಾಗತ್ತೆ. ಇಲ್ಲೆಲ್ಲ ಬರೆದಿದ್ದಾರೆ ನೋಡಿ, ಹಾಗೂ question number two, nine, ten, eleven ಅಂತ ಹೀಗೆ ಕೊಟ್ಟಿದ್ದಾರೆ. ಈ ತರ ನೀವು ಏನ್ ಮಾಡ್ಬೇಕು, ಕ್ವಶನ್ ನಂಬರ್ ಅನ್ನ ಹಾಕ್ಬೇಕು. ತದನಂತರ ಇಲ್ಲಿ ನಿಮಗೆ ಏನು ಕಾಲಮ್ ಕಾಣ್ತಾ ಇದೆ, ಇಷ್ಟು ಜಾಗ ಏನ್ ಕಾಣ್ತಾ ಇದೆ, ಇಲ್ಲಿ ನೀವು ಆನ್ಸರ್ ಅನ್ನ ಬರಿಬಾರ್ದು. ಅದು ಎದಕ್ಕೆ ಇರುತ್ತೆ ಅಂದ್ರೆ ನಿಮ್ಮ ಇವ್ಯಾಲ್ಯೂಯೇಷನ್ ಮಾಡುವಾಗ ಇಲ್ಲಿ ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡಿದ್ದಾರೆ ಒನ್ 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 ಅಂತ ಈ ತರ ಎಂಟ್ರಿ ಮಾಡೋದಕ್ಕಿರುತ್ತೆ. ಬೈ ಚಾನ್ಸ್ ನೀವು ಏನಾದ್ರೂ ಇಲ್ಲಿ ಆನ್ಸರ್ ಅನ್ನ ಬರೆದ್ರಿ ಅಂದ್ರೆ, ಇಲ್ಲೆಲ್ಲ ಆನ್ಸರ್ ಬರೆದ್ರಿ ಅಂದ್ರೆ ಆ ಆನ್ಸರ್ ಅನ್ನ ಕನ್ಸಿಡರ್ ಮಾಡೋದಿಲ್ಲ, ಯಾಕಂದ್ರೆ ಅಲ್ಲಿ ಮಾರ್ಕ್ಸ್ ಹಾಕೋದಕ್ಕೆ ಜಾಗ ಇರೋದಿಲ್ಲ. ಹಾಗಾಗಿ ಸೊ ಇಷ್ಟೆಲ್ಲವೂ ಕೂಡ ಮಕ್ಕಳು ನಿಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಾಗಿ ಇತ್ತು. ಸೊ ಇನ್ನೂ ಏನಾದ್ರೂ ಡೌಟ್ಸ್ ಗಳಿದ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಮಾಡ್ತಾ ಇರಬಹುದು, ನಾನು ಅದಕ್ಕೆ ಉತ್ತರವನ್ನು ಕೊಡುವಂತಹ ಒಂದು ಸರ್ವ ಪ್ರಯತ್ನವನ್ನ ಮಾಡ್ತೀನಿ. ಸೊ ಮಕ್ಕಳು, ಇದಾಗಿತ್ತು ಎಸ್ ಎಸ್ ಎಲ್ ಸಿ ಪರೀಕ್ಷೆನ ಯಾವ ತರ ಎದುರಿಸುವುದು ಹಾಗೂ ಯಾವೆಲ್ಲ ನಿಯಮಗಳು ಇದಾವೆ ಹಾಗೂ ಅದನ್ನ ಯಾವ ತರ ಫಾಲೋ ಅಪ್ ಮಾಡ್ತಾ ಹೋಗ್ಬೇಕು, ಎಕ್ಸಾಮ್ ಸೆಂಟರ್ ಅಲ್ಲಿ ಯಾವ ತರ ಇರಬೇಕು ಅನ್ನುವಂಥದ್ದು. ಸೊ ಒಳ್ಳೆಯದಾಗಿ ಅಭ್ಯಾಸವನ್ನ ಮಾಡಿ, ನಿಮ್ಮ ಭವಿಷ್ಯ ಒಳ್ಳೆಯದಾಗಿ, ನಿಮ್ಮ ಮುಂದಿನ ಶೈಕ್ಷಣಿಕ ಭವಿಷ್ಯ ಒಳ್ಳೆಯದಾಗಲಿ. ಎಲ್ಲರೂ ಚೆನ್ನಾಗಿ ಅಭ್ಯಾಸವನ್ನು ಬರೀರಿ. ಎಲ್ಲ ಕರ್ನಾಟಕದಲ್ಲಿ ಬರೀತಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಎಂಟು ಲಕ್ಷ ತೊಂಬತ್ತಾರು ಸಾವಿರದ ಮೇಲ್ ಚಿಲ್ಲರೆ ಎಲ್ಲ ವಿದ್ಯಾರ್ಥಿಗಳು ಕೂಡ JAKAR ACADEMY ಕಡೆಯಿಂದ ಬೆಸ್ಟ್ ಆಫ್ ಲಕ್ ಅನ್ನ ಹೇಳ್ತಾ ಇದ್ದೀವಿ. ಪರೀಕ್ಷೆಯನ್ನ ಚೆನ್ನಾಗಿ ಎದುರಿಸಿ ಹಾಗೂ ಭಯಮುಕ್ತವಾಗಿ ಪರೀಕ್ಷೆಯನ್ನು ಎದುರಿಸಿ ಹಾಗೂ ಒಳ್ಳೆಯ ರಿಸಲ್ಟ್ ಅನ್ನು ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾ ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟವೆನಿಸಿದ್ರೆ ಇದನ್ನು ನಿಮ್ಮ ಗೆಳೆಯರ ಜೊತೆಗೆ, ನಿಮ್ಮ ವಿದ್ಯಾರ್ಥಿಗಳ ಜೊತೆಗೆ ಅತಿ ಹೆಚ್ಚಿಗೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.